Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆಯ ಮನಿ ಸೇವಿಂಗ್ ಟಿಪ್ಸನ್ನೇ ಇವತ್ತಿನ ನಾನು ಬ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ತುಂಬ ಜನ ಹೆಣ್ಮಕ್ಳು ಹೇಳುವಂಥದ್ದು, ಈಗ ರೇಟ್ ಜಾಸ್ತಿ ಆಯಿತು, ಏನೇ ಆಗಲಿ, ಒಂದು ಬೆಳ್ಳಿ ಆಗಲಿ ಒಂದು ಚಿನ್ನ ಆಗಲಿ, ಯಾವುದೇ ಒಂದು ಪರ್ಚೇಸ್ ಮಾಡಬೇಕು ಅಂದರೆ ರೇಟ್ ಜಾಸ್ತಿ ಆಯಿತು, ನಮ್ಮ ಕೈಲಿ ಎಲ್ಲಿ ತಗೊಳಕ್ಕಾಗತ್ತೆ ಬಿಡು ಅಂತ ಹೇಳ್ಬಿಟ್ಟು ಸೇವಿಂಗ್ಸ್ ಮಾಡೋದನ್ನೇ ಬಂದು ಕಡಿಮೆ ಮಾಡ್ತಾರೆ. ಈಗ ಉದಾಹರಣೆಗೆ ಆಗ ಬಂದು ಒಂದು ಎರಡು ಸಾವಿರ ಮೂರು ಸಾವಿರ ಗ್ರಾಮ್ ಇತ್ತು ಅಂತಂದರೆ ಇವಾಗಲೂ ಅದೇ ಗ್ರಾಮೇ ಇರುತ್ತೆ, ಅದೇ ರೇಟ್ ಇರುತ್ತೆ ಒಂದು ಗ್ರಾಮು ಅಂತ ನಾವು ಯಾವತ್ತೂ ಅನ್ಕೋಬಾರ್ದು. ಈಗ ಉದಾಹರಣೆಗೆ ಒಂದು ಗ್ರಾಮ್ ಇವತ್ತು ಎಲ್ಲ ಸೇರಿ ಏಳುವರೆ ಸಾವಿರ ಇದೆ ಅಂದರೆ ಕೂಲಿ ವೇಸ್ಟೇಜು ಜಿ ಎಸ್ ಟಿ ಎಲ್ಲ ಹೇಳ್ತಿದ್ದೀನಿ ನಾನು, ಎಲ್ಲ ಸೇರಿ ಒಂದು ಏಳುವರೆ ಸಾವಿರ ಇದೆ ಅಂತಂದರೆ ಇನ್ನು ಎರಡು ವರ್ಷ ಬಿಟ್ಟರೆ ಅದೇ ಒಂದು ಗ್ರಾಮು ಅದೇ ರೇಟಲ್ಲಿ ಯಾವತ್ತೂ ಇರಲ್ಲ, ಹತ್ತು ಸಾವಿರ ಮೇಲೇ ಏರಿರುತ್ತೆ. ಸೊ ಆ ಥರ ಯೋಚನೆ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅಷ್ಟೇ ಒಂದು ಮನಿ ಸೇವ್ ಮಾಡಬೇಕು ಅಂತಂದರೆ ಮೋಟಿವೇಟ್ ಅನ್ನೋದನ್ನು ಬಂದು ಈ ರೀತಿ ಮಾಡ್ಕೋಬೇಕೇ ವಿನಃ ನಾವು ಬಂದು ಅಯ್ಯೋ ರೇಟ್ ಜಾಸ್ತಿ ಆಗೋಯ್ತು ಹೇಗೆ ಬೇಡ ಬಿಡು ಕವರಿಂಗೇ ಹಾಕ್ಕೊಳ್ಳೋಣ ಅಂತ ಹೇಳಿ ತುಂಬ ಜನ ಹೆಣ್ಮಕ್ಳು ಮನಸ್ಸಲ್ಲಿರುವಂಥ ಆಸೆಗಳನ್ನ ಮುಡುಗಿಸಿ ಸೇವಿಂಗ್ ಮಾಡೋದನ್ನೇ ಬಿಟ್ಬಿಡ್ತೀರಾ. ಆದರೆ ನೀವು ಅನ್ಕೊತಾ ಇದ್ದೀರಾ ರೇಟ್ ಜಾಸ್ತಿ ಆಯಿತು ಚಿನ್ನದ್ದು ಅಂತ, ಆದರೆ ನೀವು ತಪ್ಪು ಮಾಡ್ತಾ ಇದ್ದೀರಾ ಎಲ್ಲಿ ಅಂದರೆ ಮನಿ ಸೇವ್ ಮಾಡ್ತಾ ಇಲ್ಲ. ಏನು ಮುಂದಕ್ಕೆ ಸೇವ್ ಮಾಡೋದನ್ನು ಈಗ ನೀವು ಏನು ಮಾಡ್ತಿದ್ದೀರಾ ಅಂತಂದರೆ ಪರವಾಗಿಲ್ಲ ಚಿನ್ನ ರೇಟ್ ಜಾಸ್ತಿ ಬಿಡು ನಮ್ಮ ಕೈಲಿ ತಗೊಳಕ್ಕಾಗಲ್ಲ ಅಂತ ಹೇಳಿ ಕವರಿಂಗ್ಗೋ ಇಲ್ಲ ಅಂತಂದರೆ ಒನ್ ಗ್ರಾಮ್ ಗೋಲ್ಡ್ಗೋ ಬಂದು ನೀವು ಇನ್ವೆಸ್ಟ್ ಮಾಡ್ತೀರಾ. ಅದು ಯಾವುದೇ ಕಾರಣಕ್ಕೂ ಫ್ಯೂಚರಲ್ಲಿ ನಿಮ್ಗೊಂದು ಅಸೆಟ್ ಆಗು ಇರೋದಿಲ್ಲ. ಅದು ನಿಮ್ಮ ಫ್ಯೂಚರ್ಗೆ, ನಿಮ್ಮ ಮಕ್ಕಳ ಹೆಲ್ತ್ಗೆ, ಮಕ್ಕಳ ಎಜುಕೇಷನ್ಗೆ, ನಿಮ್ಮ ಫ್ಯೂಚರ್ ಎಜುಕೇಷನ್ಸ್ಗೆ, ಅಂದರೆ ಕೆಲವರು ಹೆಣ್ಮಕ್ಳು ಮದುವೆ ಆಗಿ ಕೂಡ ಎಜುಕೇಷನನ್ನು ಕಂಟಿನ್ಯೂ ಮಾಡ್ತಿರ್ತಾರೆ ಅಂಥ ವಿಷಯಕ್ಕೆ. ಅಂದರೆ ಫ್ಯೂಚರ್ ಅಂತ ಬಂದಾಗ ಹೆಣ್ಮಕ್ಳು, ಗಂಡು ಮಕ್ಕಳ ಓದು, ಹೆಣ್ಮಕ್ಳು ತಮ್ಮ ಹೋಟೆಲ್ ಬೆಳೆ ಹುಟ್ಟಿರುವಂತಹ ಹೆಣ್ಮಕ್ಳು ಮತ್ತು ಮಕ್ಕಳು, ಹೆ ಗಂಡ, ಈ ರೀತಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಹೆಣ್ಮಕ್ಳು ಸೇವಿಂಗ್ಸ್ ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹೇಳೋದಿಷ್ಟೇ, ಸ್ವಲ್ಪ ಸೇವಿಂಗ್ಸ್ ಕಡೆ ಗಮನ ಕೊಡಿ. ನೀವು ಗೋಲ್ಡ್ಗೋಸ್ಕರನೇ ಸೇವ್ ಮಾಡಬೇಕು ಅಂತ ನಾನು ಹೇಳ್ತಿಲ್ಲ. ಮೊನ್ನೆ ಒಬ್ರು ಹಾಗೇನೆ ಕಮೆಂಟ್ ಮಾಡಿದರು, ಚಿನ್ನ ಏನು ತಗೊಳ್ಳೋದು ಆಸೆನೇ ಹೋಗಿದೆ, ರೇಟ್ ನೋಡಿದ್ರೆ ಇಷ್ಟೊಂದಿದೆ, ಹೇಗೆ ತಗೊಳ್ಳೋದು, ತುಂಬ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ ಗೋಲ್ಡ್ ಕೂಡ, ನಮಗೆ ತಗೊಳ್ಳೋ ಆಸೆನೇ ಇಲ್ಲ ಅಕ್ಕ, ಅದಕ್ಕೆ ನಾನು ಸೇವ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಅನ್ನೋ ಥರ ಹೇಳಿದರು. ನಾನು ಚಿನ್ನ ತಗೊಳ್ಳೋದಕ್ಕೋಸ್ಕರನೇ ಸೇವ್ ಮಾಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಹೆಲ್ತ್ಗೋಸ್ಕರ, ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಮ ಮಕ್ಕಳ ಎಜುಕೇಷನ್ಗೋಸ್ಕರ, ಈ ರೀತಿ ಎಷ್ಟೋ ವಿಷಯಗಳು ಇರ್ತವೆ. ಸೊ ಅದಕ್ಕೆ ಮೋಟಿವೇಟ್ ಆಗಿ ಚಿನ್ನನ ನಾನು ತಗೊಳ್ಳಿ ಅಂತ ಕೂಡ ಕೆಲವು ವಿಡಿಯೋದಲ್ಲಿ ಹೇಳಿರ್ತೀನಿ. ಚಿನ್ನ ಇದ್ದರೆ ನಾಳೆ ದಿವಸ ನೀವು ಅದನ್ನು ಅಡಮಾನ ಇಡ್ಬೋದು, ಇಲ್ಲ ಮಾರ್ಬೋದು, ಆ ಥರ ಹೇಳಿರ್ತೀನಿ. ಸೊ ಚಿ ಒಡ ಕ ದುಡ್ಡಿದ್ರೆ ವೇಸ್ಟ್ ಮಾಡಿಬಿಡ್ತೀರಾ ಅಂತ ಹೇಳಿ ನಾನು ಚಿನ್ನಕ್ಕೆ ಹಾಕಕ್ಕೆ ಹೇಳೋದಷ್ಟೇ. ಆದರೆ ಏನೇ ಆಗಿರಲಿ ನಾನು ಹೇಳೋದಿಷ್ಟೇ, ಗೋಲ್ಡ್ ಆಗಲಿ ಅಥವಾ ಕಾಸಾಗಲಿ ಕೂಡಿಡಲೇಬೇಕು. ಕಾಸು ಕೂಡಿಟ್ರೆ ಏನಾಗುತ್ತೆ, ಈಗ ನೀವು ಒಂದು ಹತ್ತು ಸಾವಿರ ಕೂಡಿಟ್ಟಿದ್ದೀರಾ, ಪರ್ಸಲ್ಲಿ ಇಟ್ಟಿದ್ದೀರಾ, ಅದು ಖಂಡಿತವಾಗ್ಲೂ ಬೆಳೆಯಲ್ಲ. ಆದರೆ ನೀವು ಫ್ಯೂಚರ್ ಪ್ಲ್ಯಾನ್ ಮಾಡಿ ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಮುಂದಕ್ಕೆ ಈಗಿಲ್ಲ ಅಂದ್ರೂ ಇನ್ನೊಂದು ಹತ್ತು ವರ್ಷ ಬಿಟ್ಟರೆ ಒಳ್ಳೆ ರಿಟರ್ನ್ ಸಿಗುತ್ತೆ ನಿಮಗೆ. ಇಲ್ಲ ಒಂದು ಐದು ವರ್ಷ ಬಿಟ್ಟರೆ ಒಂದು ಒಳ್ಳೆ ರಿಟರ್ನ್ ಸಿಗುತ್ತೆ. ಅಷ್ಟು ಬೇಡ ಯಾಕಪ್ಪ, ಎರಡರಿಂದ ಮೂರು ವರ್ಷ ಬಿಟ್ಟರು ಸಾಕು, ಒಂದು ಒಳ್ಳೆ ರಿಟರ್ನ್ಸ್ ಬಂದು ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ನಾನು ಹೇಳೋದಿಷ್ಟೇ, ಹಂಡ್ರೆಡ್ ರುಪೀಸಿಂದನೇ ಸ್ಟಾರ್ಟ್ ಮಾಡಿ.
ನೂರು ನೂರ ನೂರು ನೂರಾಗೇ ಹಾಕ್ಕೊಳ್ತಾ ಬನ್ನಿ. ಖಂಡಿತವಾಗ್ಲೂ ಅದೊಂದು ಒಳ್ಳೆ ಮರವಾಗಿ ಬೆಳೆಯುತ್ತೆ ನಿಮಗೆ. ಇಲ್ಲ ನನಗೆ ಚಿನ್ನನೇ ಇಷ್ಟ ಇಲ್ಲ, ನನಗೆ ಚಿನ್ನ ಹಾಕ್ಕೊಳ್ಳೋದೇ ಇಲ್ಲ, ನಾನು ಇನ್ನೇಂದ್ರಲ್ಲಿ ಇನ್ವೆಸ್ಟ್ ಮಾಡೋದು ಅಂತಂದರೆ ಒಳ್ಳೊಳ್ಳೆ ಇನ್ಶೂರೆನ್ಸ್ ಪಾಲಿಸಿಗಳಿದ್ದಾವೆ, ಇಲ್ಲಾಂತಂದರೆ ಎಸ್ ಬಿ ಐಲಿ ಕೂಡ ಇರ್ತವೆ. ಎಲ್ಲ ನೀವು ಯಾವ ಬ್ಯಾಂಕಲ್ಲಿ ನೀವು ಅಕೌಂಟ್ ಇಟ್ಕೊಂಡಿರ್ತೀರೋ ಎಲ್ಲ ಬ್ಯಾಂಕಲ್ಲೂ ಒಂದು ಒಳ್ಳೆಯ ರಿಟರ್ನ್ ಪಾಲಿಸಿ ಇರ್ತವೆ, ರಿಟರ್ನ್ ಪ್ಲ್ಯಾನ್ಸ್ ಇರ್ತವೆ. ಸೊ ಅಂಥವಕ್ಕೆ ಬೇಕಾದರೆ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ಎಸ್ ಐ ಪಿ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ಚಿಟ್ಟು ಒಂದು ಒಳ್ಳೆಯ ನಂಬಿಕೆ ಇರೋರ ಹತ್ರ ಗುಣಮಟ್ಟ ಉಳುವಂಥ ಒಂದು ಜಾಗದಲ್ಲಿ ಚಿಟ್ ಕೂಡ ಹಾಕ್ಕೋಬೋದು. ಒನ್ ಟು ಡಬಲ್ ಹೋದರೆ ನಿಮ್ಗೆ ಅದ್ರದ್ದು ಚೀಟಿ ಬಂದು ಕಮ್ಮಿ ಆಗ್ತಾ ಹೋಗ್ತವೆ. ಅಂದರೆ ಉದಾಹರಣೆಗೆ ಒಂದು ಹತ್ತು ಚೀಟಿ ಇದೆ ಅಂತಂದರೆ ಒಂದು ಡಬಲ್ ಹೋಯ್ತು ಅಂದರೆ ಎಕ್ಸ್ಟ್ರಾ ಒಂದು ಅವತ್ತಿನ ದಿನನೇ ಹೋಯ್ತು ಅಂದರೆ ನಿಮ್ಗೆ ಒಂಬತ್ತು ಕಟ್ಟುವಂಥ ಕೆಲಸ ಇರುತ್ತೆ. ಇನ್ನು ಒಂದು ಬಂದು ನಿಮಗೆ ಉಳಿತಾಯ, ಆ ಒಂದು ಕಟ್ಟುವಂಥ ಕೆಲಸ ನಿಮಗಿರಲ್ಲ. ಸೊ ಆ ಥರ ಚಿಟ್ಟಲ್ಲೂ ಕೂಡ ನಿಮಗೆ ಲಾಭ. ಬಟ್ ಚಿಟ್ಟು ಬಂದು ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡಲ್ಲ, ಅದು ಬಂದು ಹಾಕೋರ್ಗೂ ಕಟ್ಟೋರು ಎಲ್ಲನೂ ಡಿಪೆಂಡ್ ಆಗುತ್ತೆ. ನಾವು ಹಾಕ್ತೀವಿ ಅಂದರೆ ಕರೆಕ್ಟಾಗಿ ಕಟ್ಟಬೇಕು, ಹಾಕ್ಸ್ಕೊಂಡಿರೋರು ಚೀಟಿ ಹಾಕ್ಸ್ಕೊಂಡಿರೋರು ಬಂದು ಕರೆಕ್ಟಾಗಿ ಕಲೆಕ್ಷನ್ ಮಾಡಬೇಕು, ಕರೆಕ್ಟಾಗಿ ಚೀಟ್ ನಡ್ಸ್ಕೊಂಡು ಹೋಗಬೇಕು. ಸೊ ಇದೆಲ್ಲನೂ ಸ್ವಲ್ಪ ರಿಸ್ಕ್ ಇದೆ ಇದರಲ್ಲಿ, ಅದನ್ನೊಂಚೂರು ನೋಡ್ಕೊಳ್ಳಿ ಅಷ್ಟೇ. ಸೊ ಅದು ಬಂದು ಫುಲ್ಲಾಗಿ ನಿಮ್ಮ ರಿಸ್ಕ್ ಸೇರಿದ್ದು. ಆದರೆ ಬ್ಯಾಂಕ್ ಅಂತ ಬಂದಾಗ ನಮಗೆ ಕಂಪ್ಲೀಟಾಗಿ ಒಂದು ಒಳ್ಳೆ ನಾಲೆಡ್ಜ್ ಕೊಡುವಂಥ ಮ್ಯಾನೇಜರ್ಸ್ ಇರ್ತಾರೆ, ಅದ್ರ ಬಗ್ಗೆ ಪಾಲಿಸಿ ಬಗ್ಗೆ ಒಂದು ಒಳ್ಳೆ ಟರ್ಮ್ ಆ್ಯಂಡ್ ಕಂಡೀಷನ್ಸ್ ಇರ್ತವೆ, ಎಷ್ಟು ವರ್ಷ ಎಷ್ಟು ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಾವೆಲ್ಲನೂ ಮಾಡ್ಕೋಬೋದು. ಸೊ ಆ ರೀತಿ ಬ್ಯಾಂಕಲ್ಲಿ ಕೂಡ ಒಳ್ಳೊಳ್ಳೆ ಪಾಲಿಸೀಸ್ ಇದ್ದಾವೆ, ನೀವು ಹೋಗಿ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಆ್ಯಂಡ್ ನೆಕ್ಸ್ಟು ಹೆಲ್ತ್ ಅಂತ ಬಂದಾಗ ಹೆಲ್ತ್ ಇನ್ಶೂರೆನ್ಸ್ ತುಂಬಾ ಮುಖ್ಯ. ಇವತ್ತಿನ ವರ್ಷ ವೇಸ್ಟ್ ಆದರೂ ಪರವಾಗಿಲ್ಲ. ಅಂದರೆ ಕೆಲವರು ನಾವು ಇವತ್ತೆಲ್ಲ ಈ ವರ್ಷ ಕಟ್ಟಿದ್ದೀವಿ, ಯಾರೂ ಈ ಸಲ ಬಂದು ನಾವೇನು ಹಾಸ್ಪಿಟ್ಲಲ್ಲಿ ಯಾವುದೇ ರೀತಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ಯಾವುದೇ ರೀತಿ ಅಡ್ಮಿಟ್ ಅಡ್ಮಿಷನ್ ಅಂಥವೆಲ್ಲ ಏನೂ ಆಗಲೇ ಇಲ್ಲ ನಮಗೆ, ಸುಮ್ಮನೆ ಈ ವರ್ಷ ಕಟ್ಟಿದ ಪ್ರೀಮಿಯಂ ವೇಸ್ಟ್ ಅಂತ ನೀವು ಅನ್ಕೋತೀರಾ. ಆ ರೀತಿ ಇಲ್ಲ, ಅದು ತಪ್ಪು ಲೆಕ್ಕಾಚಾರ. ಸೊ ಬರೋ ವರ್ಷಕ್ಕೆ ಅದು ಬೋನಸ್ ಆಗಿ, ಅಂದರೆ ಹತ್ತು ಪರ್ಸೆಂಟ್ ಬೋನಸ್ ಆಗಿ ನಿಮ್ಮ ಅಕೌಂಟಿಗೆ ಬಂದು ಸೇರುತ್ತೆ. ಅಂದರೆ ಈಗ ನೀವೊಂದು ಮೂರು ಲಕ್ಷದ ಪಾಲಿಸಿ ಇಟ್ಕೊಂಡಿದ್ದೀರಾ, ವರ್ಷಕ್ಕೊಂದು ಮೂರು ಲಕ್ಷ ಸಿಗೋ ಥರ ಪ್ರೀಮಿಯಂ ನೀವು ಇಟ್ಕೊಂಡು, ಅಂದರೆ ಅರೌಂಡ್ ಮೂರು ಲಕ್ಷ ನಿಮ್ಗೆ ಅವತ್ತು ಕ್ಲೈಮ್ ಆಗುತ್ತೆ ನಿಮ್ಗೆ ಆ ವರ್ಷ ಅಂತಂದರೆ, ಆ ವರ್ಷ ನೀವು ಒಂದು ಹದಿನೈದು ಇಪ್ಪತ್ತು ಸಾವಿರ ಕಟ್ಟಿದ್ದೀರಾ ಅಂತಂದರೆ ನೆಕ್ಸ್ಟ್ ವರ್ಷಕ್ಕೆ ನೀವೇನು ನೆಕ್ಸ್ಟ್ ವರ್ಷಕ್ಕೆ ಈ ಒಂದು ಹದಿನೈದು ಸಾವಿರ ಕಟ್ತೀರಾ, ಆದರೆ ಈ ಹಿಂದಿನ ವರ್ಷದ ಈ ಮೂರು ಲಕ್ಷ ನೀವು ಯೂಸ್ ಮಾಡ್ಕೊಂಡಿಲ್ಲ ಅಲ್ವಾ, ಸೊ ಅದ್ರ ಬೋನಸ್ ಹತ್ತು ಪರ್ಸೆಂಟ್ ಇದಕ್ಕೆ ಸೇರುತ್ತೆ. ಅಂದರೆ ನೀವೇನು ಪ್ರೀಮಿಯಂ ಕಟ್ಟಿರ್ತೀರಾ ಅದರಷ್ಟು ಡಬಲ್. ಈಗ ಹದಿನೈದು ಕಟ್ಟಿದ್ದೀರಾ ಅಂದರೆ ಅಟ್ಲೀಸ್ಟ್ ಒಂದು ಮೂವತ್ತು ಸಾವಿರ ಆದ್ರೂ ನೆಕ್ಸ್ಟ್ ವರ್ಷಕ್ಕೆ ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆಗಿ ಕನ್ವರ್ಟ್ ಆಗಿರುತ್ತೆ. ಸೊ ಇದೆಲ್ಲ ಏನು ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಫ್ಯೂಚರಲ್ಲಿ ಒಂದು ದಿವಸ ಒಂದಿಲ್ಲ ಒಂದು ದಿವಸ ಯಾರಿಗಾದ್ರೂ ಯೂಸ್ ಆಗುತ್ತೆ. ಲಕ್ಷಾಂತರ ರೂಪಾಯಿ ನೀವು ಕಟ್ತೀರಾ ಸರ್ಜರೀಸ್ಗೆ, ಅದೆಲ್ಲನೂ ಉಳಿಯುತ್ತೆ ಹೆಲ್ತ್ ಇನ್ಶೂರೆನ್ಸಲ್ಲಿ. ಸೊ ನಾನು ಪ್ರತಿ ಸತಿ ಮನಿ ಸೇವಿಂಗ್ ಟಿಪ್ ಹಾಕುವಾಗ್ಲೂ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಇನ್ಕ್ಲೂಡ್ ಮಾಡಿರ್ತೀನಿ. ನನಗೆ ಬೆಸ್ಟಾಗಿ ಗೊತ್ತಾಗಿದ್ದು ಬಂದು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸು. ನಾನೊಂದು ಟೂ ಟೈಮ್ಸ್ ಬಂದು ಕ್ಲೈಮ್ ಮಾಡ್ಕೊಂಡಿದ್ದೀನಿ. ಆವಾಗ ಬಂದು ಅಡ್ಮಿಟ್ ಆಗಿದ್ದು ಒನ್ ಟ್ವೆಂಟಿ ಫೋರ್ ಅವರ್ಸ್ಗೆಲ್ಲನೂ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ, ಪ್ರೊವೈಡರ್ ಅವ್ರು ಅವ್ರ ಸೈಡಿಂದ ಬಂದು ನಮ್ಮನ್ನು ವಿಚಾರಿಸ್ಕೊಂಡು ಹೋಗ್ತಾರೆ, ಅವ್ರ ಸೈಡಿಂದ ಒಬ್ಬರು ಡಾಕ್ಟ್ರು ಬರ್ತಾರೆ.
ಗೆಟ್ ವೆಲ್ ಸೂನ್ ಅಂತ ಹೇಳ್ಬಿಟ್ಟು ಒಂದು ಗ್ರೀಟ್ ಗ್ರೀಟಿಂಗ್ ಕಾರ್ಡ್ ಕೊಡ್ತಾರೆ ನಮಗೆ. ಆ್ಯಂಡ್ ನೆಕ್ಸ್ಟು ನಾವು ಡಿಸ್ಚಾರ್ಜ್ ಆಗೋ ಟೈಮಲ್ಲಿ ಏನು ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆಗೆ ಡಿಸ್ಚಾರ್ಜ್ ಮಾಡಿದ್ರು ನಮ್ಮನ್ನು ನಾರ್ಮಲಾಗಿ ನಾವು ಬಿಲ್ ಕಟ್ತೀವಲ್ಲ, ದುಡ್ಡು ಕಟ್ಬಿಟ್ಟು ಬಿಲ್ ಕೊಟ್ಟು ಬಿಲ್ ತೊಗೊಂಡು ನಾವು ಮನೆಗೆ ಬರ್ತೀವಿ. ಆದರೆ ಹೆಲ್ತ್ ಇನ್ಶೂರೆನ್ಸಲ್ಲಿ ಆ ಥರ ಅಲ್ಲ, ಒಂದು ಟೂ ತ್ರೀ ಅವರ್ಸ್ ತಗೊಳುತ್ತೆ, ಆಫ್ಟರ್ನೂನ್ ನೀವು ಮನೆಗೆ ಬರ್ತೀರಾ. ಆ ಥರ ಬಿಟ್ಟರೆ ಇನ್ನು ಯಾವುದೇ ರೀತಿ ತೊಂದರೆಗಳು ನಿಮಗೆ ಬಂದು ಇದರಲ್ಲಿ ಇರೋದಿಲ್ಲ. ಸೊ ಒಂದು ಒಳ್ಳೆ ಪಾಲಿಸಿ ಮಾಡಿಸ್ಕೊಳ್ಳಿ, ಹೆಲ್ತ್ ಪಾಲಿಸಿ ಮಾಡಿಸ್ಕೊಳ್ಳಿ, ಇದು ವೇಸ್ಟ್ ಅಲ್ಲ, ಒಂದು ಒಳ್ಳೆಯ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟು ಜನ ದುಡ್ಡು ಇಟ್ಕೊಂಡಿರ್ತೀರ, ಒಳ್ಳೊಳ್ಳೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡುವಂತಹ ಜನರು ಕೂಡ ಹೆಲ್ತ್ ವಿಷಯದಲ್ಲಿ ತುಂಬಾ ಸಿಕ್ಕಾಕೊಂಡೇನಾಗುತ್ತೆ, ಅಡ್ಮಿ ಅಡ್ಮಿಟ್ ಆಗ್ತಾರೆ, ಲಕ್ಷಾಂತರ ರೂಪಾಯಿ ಬಿಲ್ ಬರುತ್ತೆ, ಸರ್ಜರಿವರೆಗೂ ಹೋಗುತ್ತೆ, ಅದನ್ನು ಕಟ್ಟೋಕ್ಕಾಗದೆ ತುಂಬ ನೋವು ತಿಂತಾರೆ, ಇಂಥವೆಲ್ಲನೂ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಹೆಲ್ತ್ ಇನ್ಶೂರೆನ್ಸ್ ಅಂತ ಒಂದು ಮಾಡಿಸ್ಕೊಂಡ್ರೆ ಮೇ ಬಿ ತ್ರೀ ಇಯರ್ಸ್ ಆದಮೇಲೆ, ನನಗೆ ಗೊತ್ತಿರೋ ಪ್ರಕಾರ ತ್ರೀ ಇಯರ್ಸ್ ಕಂಪ್ಲೀಟಾಗಿ ನೀವು ಯಾವುದೇ ರೀತಿ ಲ್ಯಾಪ್ ಮಾಡಿಸ್ ಲ್ಯಾಪ್ಸ್ ಮಾಡ್ಕೊಳ್ದೆ ಕಟ್ಕೊಂಡ್ರೆ ನಿಮಗೆ ಬಂದು ಅಪ್ಕಮಿಂಗ್ ಫೋರ್ತ್ ಫೋರ್ತ್ ಇಯರಿಂದ ನಿಮಗೆ ಸರ್ಜರೀಸ್ ಎಲ್ಲ ಫ್ರೀ ಆಗುತ್ತೆ. ಸೊ ಇಂಥವೆಲ್ಲ ಕೆಲವೊಂದು ಸರ್ಜರೀಸ್ ಬಂದು ಇನ್ಕ್ಲೂಡ್ ಆಗಲ್ಲ. ಉದಾಹರಣೆಗೆ ಸರ್ಕಮ್ಸಿಷನ್ ಅಂದರೆ ಗಂಡು ಮಕ್ಕಳಿಗೆ ಮಾಡಿಸ್ತಾರಲ್ವ, ಸೊ ಇದು ಮುಂಜಿ ಅಂತ ಹೇಳ್ತಾರೆ. ಸೊ ಫೋರ್ ಫೋರ್ ಸ್ಕಿನ್ನನ್ನು ಬಂದು ಗಂಡು ಮಕ್ಕಳಿಗೆ ತೆಗೆಸ್ತಾರೆ, ಅದು ಬಂದು ಸರ್ಕಮ್ಸಿಷನ್ ಅಂತ ಹೇಳ್ತಾರೆ, ಅದೆಲ್ಲ ಇನ್ಕ್ಲೂಡ್ ಆಗಲ್ಲ ಸರ್ಜರೀಸಲ್ಲಿ. ಸೊ ಅಂಥವೆಲ್ಲ ಸ್ವಲ್ಪ ಕಂಡೀಷನ್ಸ್ ಎಲ್ಲ ತಿಳ್ಕೊಂಡು ನೀವು ಬಂದು ಜಾಯ್ನ್ ಆಗಿ ಯಾವುದಾದ್ರೂ ಒಂದು ಒಳ್ಳೆ ಹೆಲ್ತ್ ಇನ್ಶೂರೆನ್ಸ್. ರಿಲಯನ್ಸ್ ಇದೆ, ಮತ್ತು ಬಂದು ಸ್ಟಾರ್ ಇದೆ, ತುಂಬ ತುಂಬ ಇನ್ಶೂರೆನ್ಸ್. ನನಗೆ ಗೊತ್ತಿರೋ ಇನ್ಶೂರೆನ್ಸ್ ಬಗ್ಗೆನೇ ನಾನು ಹೇಳೋಕ್ಕೆ ಸಾಧ್ಯ. ಸೊ ಹೆಲ್ತ್ ಇನ್ಶೂರೆನ್ಸ್ ಅಂತ ಬಂದಾಗ ನಂಗೆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಇಷ್ಟ ಆಯಿತು. ಒಂದೊಳ್ಳೆ ರೀತಿಯಾಗಿ ನಾನು ಬಂದು ಕರೆಕ್ಟಾಗಿ ಮಂತ್ಲಿ ಮಂತ್ಲಿ ಅಂತ ಕೂಡ ಕಟ್ಕೊಂಡು ಹೋಗ್ತಾರೆ. ಬಟ್ ನಾನು ಬಂದು ವರ್ಷಕ್ಕೆ ಒಂದು ಸತಿ ಕಟ್ಕೊಳ್ತೀನಿ. ಸೊ ಅವಾಗ ನನಗೆ ಒಂಬತ್ತುವರೆ ಸಾವಿರದಿಂದ ಸ್ಟಾರ್ಟ್ ಆಗಿತ್ತು, ಈಗ ಹನ್ನೆರಡುವರೆ ಸಾವಿರದವರೆಗೂ ಬಂದಿದೆ ಕಟ್ತಾ ಇರೋದು. ಟೂ ತೌಸಂಡ್ ಫಿಫ್ಟೀನಿಂದ ಯಾವುದೇ ರೀತಿ ಲ್ಯಾಪ್ಸ್ ಮಾಡ್ಕೊಳ್ದೆ ಕರೆಕ್ಟಾಗಿ ಕಟ್ಕೊಳ್ತಾ ಬರ್ತಾ ಇದ್ದೀನಿ. ಸೊ ಲಾಸ್ಟ್ ಈ ಈ ಎಲ್ಲ ವರ್ಷಗಳಿಂದನೂ ನನಗೆ ಬಂದು ಒಂದು ಟೂ ಟೈಮ್ಸ್ ಬಂದು ನಾನು ಮಾಡ್ಕೊಂಡಿದ್ದೀನಿ. It's okay, ನಾನು ಯೂಸ್ ಮಾಡಿಲ್ಲ ಅಂದ್ರೂ ನನಗದು ಫ್ಯೂಚರಲ್ಲಿ ಒಂದಿಲ್ಲ ಒಂದು ದಿವಸ ಫ್ಯೂಚರಲ್ಲಿ ವಯಸ್ಸಾಗ್ತಾ ಆಗ್ತಾ ಅವಾಗೂ ಕೂಡ ನಮಗೆ ಫುಲ್ಲಾಗೆ ಹೆಲ್ಪ್ ಆಗುತ್ತೆ. ನಾನು ಕ ನಾನು ಯೂಸ್ ಮಾಡ್ಕೊಳ್ದೇ ಇರೋ ಎಲ್ಲ ಮಂತ್ದು ತರ್ಟಿ ತೌಸಂಡ್ ತರ್ಟಿ ನನಗೆ ತ್ರೀ ಲ್ಯಾಕೇ ವರ್ಷಕ್ಕಿರೋದು, ಅದರಲ್ಲಿ ತರ್ಟಿ ತೌಸಂಡ್ ತರ್ಟಿ ತೌಸಂಡ್ ಬಂದು ನನಗೆ ಇನ್ಕ್ಲೂಡ್ ಆಗ್ತಾ ಹೋಗುತ್ತೆ. ಸೊ ನನಗೆ ಈಗ ಐದು ಲಕ್ಷವರೆಗೂ ಇದೆ. ನನಗೆ ಐದು ಸಾವಿರ ರೂಪಾಯಿ ದಿವಸಕ್ಕೆ ನಾನು ರೆಂಟ್ ಥರ ರೂಮ್ ಕೂಡ ಹಾಸ್ಪಿಟ್ಲಲ್ಲಿ ತೊಗೋಬೋದು. ಆ ರೀತಿ ಎಲ್ಲ ಫೆಸಿಲಿಟೀಸ್ ಬಂದು ಜಾಸ್ತಿ ಆಗುತ್ತೆ. ಸೊ ಈ ರೀತಿ ಎಲ್ಲನೂ ಇರುತ್ತೆ. ನೀವು ವೇಸ್ಟ್ ಅಂತ ಅನ್ಕೋಬೇಡಿ, ಕಡ್ಡಾಯವಾಗಿ ಸೇವ್ ಮಾಡಿ ಒಂದು ಹೆಲ್ತ್ ಇನ್ಶೂರೆನ್ಸ್ ಅನ್ನೋದನ್ನ ಮಾಡಿಸ್ಕೊಳ್ಳಿ. ಇದು ನಿಮ್ಮ ಫ್ಯೂಚರ್ ಸೇವಿಂಗ್ಸನ್ನು ಬಂದು ಕಾಪಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋದು ಒಂದು ರೀತಿ ಲಾಭ ಆದರೆ, ನೀವು ಈ ರೀತಿ ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಳ್ಳೋದು ಒಂದು ರೀತಿ ಲಾಭ. ನಿಮ್ಮ ಸೇವಿಂಗ್ಸನ್ನು ಉಳಿಸುತ್ತೆ ಹೆಲ್ತ್ ಇನ್ಶೂರೆನ್ಸು. ಗೋಲ್ಡ್ ಇನ್ವೆಸ್ಟ್ಮೆಂಟ್ ಬಂದು ನಿಮ್ಮ ಸೇವಿಂಗ್ಸನ್ನು ಡಬಲ್ ಮಾಡುತ್ತೆ. ಅಂದರೆ ಒಂದಿಲ್ಲ ಒಂದು ದಿವಸ, ಇವಾಗೇ ಡಬಲ್ ಆಗಲ್ಲ. ಈಗ ನಾನು ಬಂದು ಗೋಲ್ಡ್ ಕೂಡ ಆರು ಸಾವಿರದ ಎಂಟುನೂರ ಚಿಲ್ಲರೆಗೆ ಕೂಡ ಒಂದು ಸತಿ ಗ್ರಾಮ್ ಬಂದು ಬರೀ ಗ್ರಾಮ್ ಒನ್ ಗ್ರಾಮ್ ಆರು ಸಾವಿರದ ಎಂಟುನೂರು ಚಿಲ್ಲರೆ ಇತ್ತು. ಸೊ ಅವಾಗ ತೊಗೊಂಡೆ. ಬ್ಯಾಂಗಲ್ ತೊಗೊಳ್ಳೋವಾಗ ಸಾರಿ ನನ್ನ ಇಯರಿಂಗ್ ತೊಗೊಳ್ಳೋವಾಗ ಆ ರೇಟ್ ಇತ್ತು. ಬಟ್ ಈಗ ಸ್ವಲ್ಪ ಕಮ್ಮಿ ಆಗಿದೆ ಅಲ್ಲ ರೇಟು. ಸೊ ನನಗಿವಾಗ ಅದೊಂದು ಸ್ವಲ್ಪ ಲಾಸ್ ಥರನೇ ಆಯಿತು. ಆದರೆ ನಾನು ಲಾಸ್ ಅಂತ ಯಾವುದೇ ಕಾರಣಕ್ಕೂ ಅಂದ್ಕೊಳ್ಳಲ್ಲ. ಈಗ ಬಿಟ್ಟರೆ ಇನ್ನೆರಡು ವರ್ಷ, ಮೂರು ವರ್ಷ, ಎರಡು ವರ್ಷಕ್ಕೆ ಮುಂಚೆ ಇದೇ ವರಹಮಲ್ ವರಮಹಾಲಕ್ಷ್ಮಿ ಹಬ್ಬದಕ್ಕೆ ಮುಂಚೆ ನಾನು ಎರಡು ಜೊತೆ ವಾಲೆ ತೊಗೊಂಡಿದ್ದೆ, ಅದರಲ್ಲಿ ಇದು ಕೂಡ. ಸೊ ನನಗೆ ಒಂದು ಗ್ರಾಮ್ ಬಂದವಾಗ ಎಷ್ಟು ಬಿದ್ದಿತ್ತು ಗೊತ್ತಾ? ನಾಲ್ಕು ಸಾವಿರದ ಎಲ್ಲ ಸೇರಿ ನಾಲ್ಕು ಸಾವಿರದ ಆರುನೂರು ಆರುನೂರ ಐವತ್ತು ರೂಪಾಯಿ ಬಿದ್ದಿತ್ತು. ನಾನು ಸ್ವಲ್ಪ ಬಾರ್ಗಿನ್ ಮಾಡಿ ತೊಗೊಂಡಿದ್ದು. ಈಗ ಅದೇ ಲೆಕ್ಕಕ್ಕೆ ಮೂರು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಎರಡೇ ವರ್ಷದಲ್ಲಿ ಒಂದು ಗ್ರಾಮ್ಗೆ ಮೂರು ಸಾವಿರ. ಸೊ ಎಲ್ಲ ಸೇರಿ ಅಂದರೆ ಕೂಲಿ ವೇಸ್ಟೇಜು ನಾನು ಅದ್ರ ಅದ್ರ ಬಗ್ಗೆ ಹೇಳ್ತಿದ್ದೀನಿ. ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ. ಹಾಗೆಯೇ ಈಗಿನ ಒಂದು ಪ್ರೆಸೆಂಟ್ ತಗೊಂಡ್ರೆ ಏಳು ಸಾವಿರದ ಐನೂರು ಚಿಲ್ಲರೆ, ಏಳು ಏಳು ಸಾವಿರದ ಆರುನೂರು ಚಿಲ್ಲರೆಗೆ ಒಂದು ಗ್ರಾಮ್ ಎಲ್ಲ ಸೇರಿ ಸಿಗ್ತಾ ಇದೆ. ಅಂದರೆ ಮೂರು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಸೊ ಅದೇ ಥರನೇ ನಮಗೆ ನಾವು ಬಂದು ಎರಡು ವರ್ಷದಲ್ಲೇ ಇಷ್ಟು ಬೆಳವಣಿಗೆ ಅಂದರೆ ಹತ್ತು ಗ್ರಾಮ್ಗೆ ಇನ್ವೆಸ್ಟ್ ಮಾಡಿದ್ದೀರಾ, ಆವಾಗ ನೀವು ಒಂದು ಎರಡು ವರ್ಷಕ್ಕೆ ಮುಂಚೆ ತೊಗೊಂಡಿದ್ರಿ, ಒಂದು ನಲ್ವತ್ತೈದು ಸಾವಿರ ಕೊಟ್ಟು ಒಂದು ಹತ್ತು ಸಾ ಹತ್ತು ಗ್ರಾಮ್ ತೊಗೊಂಡಿದ್ರಿ ಅಂದರೆ ಅದೇ ಮೂವತ್ತು ಸಾವಿರ ಈಗ ಪ್ಲಸ್ ಮಾಡ್ಕೊಳ್ಳಿ. ಅದೇ ನೀವು ಏನು ನಲವತ್ತೈದು ಸಾವಿರ ಕೊಟ್ಟು ತೊಗೊಂಡಿದ್ರಿ ಒಂದು ಹತ್ತು ಗ್ರಾಮ್ ಒಡವೆ ಅಂತಂದರೆ ಈಗ ಅದೇ ಒಡವೆ ಬಂದು ಮೂವತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ನಿಮಗೆ ಜಾಸ್ತಿ. ಅಂದರೆ ಎಪ್ಪತ್ತೈದು ಸಾವಿರ ಈಗ ಹತ್ತು ಗ್ರಾಮ್ ಇದೆ ಅಂತಂದರೆ ನೀವು ಹಾಕಿದ ಬಂಡವಾಳ ಎಷ್ಟು? ನಲವತ್ತೈದು. ಅದೇ ಮೂರು ವರ್ಷಕ್ಕೆ ಮೂವತ್ತು ಸಾವಿರ ಜಾಸ್ತಿ ಆಯಿತು. ಅಲ್ಲಿಗೆ ನಿಮ್ಗೆ ಈ ನಲವತ್ತೈದು ಸಾವಿರಕ್ಕೆ ಇದೊಂದು ಮೂವತ್ತು ಸಾವಿರ ಆ್ಯಡ್ ಆದಂಗೆ ಆಯಿತು. ಸೊ ಈ ರೀತಿ ಕ್ಯಾಲ್ಕುಲೇಟ್ ಮಾಡಿನೇ ನಾವು ದುಡ್ಡನ್ನು ಸೇರಿಸ್ಬೇಕು, ಒಡವೆನ ಸೇರಿಸ್ಬೇಕೆ ವಿನಃ ಗ್ರಾಮ್ ಜಾಸ್ತಿ ಆಯಿತು ಅಂತ ಹೇಳಿ ಸುಮ್ಮನೆ ಆದರೆ ಕಡ್ಡಾಯವಾಗ್ಲೂ ಯಾವಾಗಲೂ ಫ್ಯೂಚರಲ್ಲಿ ಒಂದು ಗ್ರಾಮ್ ಕೂಡ ತೊಗೊಳಕ್ಕಾಗಲ್ಲ ನಮ್ಮಿಂದ. ಸೊ ಆ ಥರ ಯೋಚನೆಗಳು ಮಾಡೋಕ್ಕೆ ಹೋಗ್ಬೇಡಿ. ಓಕೆ, ಈಗ ನಾನು ಸೇವಿಂಗ್ಸ್ ಬಗ್ಗೆ ಮಾತ್ರನೇ ಅದ್ರ ಲಾಭ ಭಾಗ್ಯನೇ ಹೇಳ್ತಾ ಇದ್ದೀನಿ. ಆದರೆ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಮಿಸ್ಟೇಕ್ಸು. ಈಗ ಮ್ಯಾರಿಡ್ ವುಮೆನ್ ಆಗಿದ್ದರೆ, ಅವರು ಸ್ಯಾಲ್ರಿಡ್ ಪರ್ಸನ್ ಆಗಿದ್ದರೆ, ಅವರು ಸಂಪಾದನೆ ಮಾಡ್ತಾ ಇದ್ದಾರೆ ಅನ್ನೋ ಥರ ಇದೆ ಅಂತಂದರೆ ನೀವು ಮಾಡಬೇಕಾಗಿರೋದೇನು ಅಂದರೆ ನಿಮ್ಮ ಸ್ಯಾಲ್ರಿಯಲ್ಲಿ ಏನು ನಿಮಗೆ ಬ ಈಗ ನಿಮ್ಗೆ ಏನು ಬರ್ತಾ ಇದೆ ಸ್ಯಾಲ್ರಿ, ಅದರಲ್ಲಿ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಆದ್ರೂ ಎತ್ತಿಡಿ. ಈಗ ಉದಾಹರಣೆಗೆ ನಿಮ್ಗೊಂದು ಇಪ್ಪತ್ತು ಸಾವಿರ ಸಂಬಳ ಅಂತಲೇ ಇಟ್ಕೊಳ್ಳೋಣ. ಇಪ್ಪತ್ತು ಸಾವಿರದಲ್ಲಿ ನಿಮ್ಮ ಒಂದು ಎಕ್ಸ್ಪೆನ್ಸು, ನಿಮ್ಮ ಒಂದು ಖರ್ಚುಗಳು ಎಲ್ಲ ಹೋಗಿ ಅಟ್ಲೀಸ್ಟ್ ಒಂದು ಟೂ ತೌಸಂಡ್ ಆದರೂ ನಿಮಗೆ ಅಂತ ಪಕ್ಕಕ್ಕೆ ಹಾಕೋದು ತುಂಬಾ ಒಳ್ಳೆಯದು. ಅದು ಹತ್ತು ಪರ್ಸೆಂಟ್ ಅನ್ನೋದು ನೀವು ಎಷ್ಟು ಸಂಪಾದನೆ ಮಾಡ್ತೀರೋ ಅದರಲ್ಲಿ ಕ್ಯಾಲ್ ಕ್ಯಾಲ್ಕುಲೇಟ್ ಆಗುತ್ತೆ. ಈಗ ನೀವು ಒಂದು ಲಕ್ಷ ದುಡಿತೀರಾ ಅಂತಂದರೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ಸಾವಿರ ಆದರೂ ನಿಮಗೆ ಅಂತ ಪಕ್ಕಕ್ಕೆ ಹಾಕಿ, ಖಂಡಿತವಾಗ್ಲೂ ಅದು ಮುಂದಕ್ಕೆ ಮುಂದಕ್ಕೆ ಅದು ಬೆಳೆದು ದೊಡ್ಡದಾಗಿ ಹೆಮ್ಮರವಾಗಿ ಹಾಲದ ಮರವಾಗಿ ಬೆಳೆದು ನಿಮಗೆ ನೆರಳು ಕೊಡುತ್ತೆ. ಒಂದು ಒಳ್ಳೆ ಇನ್ಶೂರೆನ್ಸ್ ಪ್ಯಾಲಿಸ್ ಪಾಲಿಸಿ ಯಾವುದಾದ್ರೂ ಮಾಡಿಸಿಟ್ಕೊಳ್ಳಿ. ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಒಂದು ವೇಳೆ ಗೋಲ್ಡ್ ನನಗೊಂದು ಒಳ್ಳೆ ಅಸೆಟ್ಟು, ಯಾಕಂದರೆ ಸಡನ್ನಾಗಿ ದುಡ್ಡಾಗೋದು ಅದೊಂದೇ. ಈಗ ನೀವು ಮನೆ ಅವಶ್ಯಕತೆ, ಮನೆ ತೊಗೊಳ್ಳೋದು, ಜಾಗ ಯಾವುದಾದ್ರೂ ಸೈಟ್ಗೆ ಇನ್ವೆಸ್ಟ್ ಮಾಡೋದು, ಮನೆ ಕಟ್ಸೋದು, ಇಲ್ಲಾಂದರೆ ಕಟ್ಟಿರೋ ಮನೆ ತಗೊಳ್ಳುವಂಥದ್ದು, ಇಲ್ಲ ಅಂತಂದರೆ ಯಾವುದಾದ್ರೂ ಜಮೀನಿಗೆ, ನಾರ್ಮಲ್ ಕೃಷಿ ಭೂಮಿ ಅಂತೀವಿ, ಖುಷ್ಕಿ ಖುಷ್ಕಿ ಭೂಮಿ ಅಂತ ಹೇಳ್ತೀವಿ, ಅಂದರೆ ಬರೀ ಕೃಷಿ ಮಾಡುವಂತಹ ಜಮೀನು ಅಂತ ತಗೊಳ್ಳೋದು, ಇಲ್ಲ conversion D C convert conversion ಆಗಿರುವಂತಹ ಒಳ್ಳೊಳ್ಳೆ ಪ್ಲಾಟ್ಸ್, ವಿಲ್ಲಾ ಪ್ಲಾಟ್ಸನ್ನು ತೊಗೊಳ್ಳೋದು, ಇಲ್ಲ ಮನೆ ತೊಗೊಳ್ಳೋದು, ಇದಕ್ಕೂ ಕೂಡ ನೀವು ಬಂಡವಾಳ ಹಾಕ್ಬೋದು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನೀವು ಅದಕ್ಕೆ ಬೇಕಾದರೆ ಸೇರಿಸ್ತಾ ಹೋಗಿ, ಯಾವುದಾದ್ರೂ ಒಂದು ಒಳ್ಳೆ ಪ್ಲ್ಯಾನಲ್ಲಿ ಸೇರಿಸ್ತಾ ಹೋಗಿ. ಇಲ್ಲ ನನಗೆ ದುಡ್ಡು ವೇಸ್ಟ್ ಮಾಡಿಬಿಡ್ತೀನಿ, ನಾನು ಒಂದು ಇಪ್ಪತ್ತು ಸಾವಿರ ಕೂಡಿಟ್ಟಿದ್ದೀನಿ ಅಂದರೆ ನನಗೆ ಯಾವುದಾದ್ರೂ ಒಂದು ಫಂಕ್ಷನ್ ಬಂದರೆ ಒಂದು ಒಡವೆ ತಗೋಬೇಕು, ದುಡ್ಡು ತಗೋಬೇಕು ಅಂತ ನನ್ನ ಮೈಂಡಲ್ಲಿ ಬಂದು ನನ್ನ ಕೈಲಿ ಅದೊಂದು ಅಬ್ಸೆಸ್ ಆಗಿಬಿಡುತ್ತೆ ನನಗೆ, ನನ್ನ ಕೈಲಿ ಅದನ್ನು ಇದು ಮಾಡೋಕ್ಕಾಗಲ್ಲ ಅಂತ ಅನ್ನೋರು, ತಡೆಯೋಕ್ಕಾಗಲ್ಲ ಅನ್ನೋರು ಬಂದು ನೀವು ಯಾವುದಾದ್ರೂ ಒಂದು ಗೋಲ್ಡನ್ನು ಇನ್ವೆಸ್ಟ್ ಮಾಡಿಬಿಡಿ. ಗೋಲ್ಡ್ ಕಾಯಿನ್ಸಲ್ಲಿ ಇನ್ವೆಸ್ಟ್ ಮಾಡಿ, because ಅದರಲ್ಲಿ ಜಾಸ್ತಿ ವಿ ಎ ಇರಲ್ಲ ನಿಮಗೆ, just three percent G S T ಇರುತ್ತೆ, one ninety nine zero point nine nine dyeing charge, ಅಂದರೆ ಒಂದು ರೂಪಾಯಿ ಡೈಯಿಂಗ್ ಚಾರ್ಜ್ ಇರುತ್ತೆ ನಿಮಗೆ. ಅದು ಬೇಕಾದರೆ ನೀವು ಕೊಟ್ಬಿಟ್ಟು ನೀವು ಬೇಕಾದರೆ ಕಾಯಿನ್ಸಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ಳಿ, ಫ್ಯೂಚರಲ್ಲಿ ಹಾಗೆ ಬಲ್ಕಾಗಿ ಎತ್ಕೊಂಡೋಗಿ ನೀವು ಮಾರ್ಕೊಳ್ಳಿ. ಸೊ ಅದು ನೀವೊಂದು ಒಂದು ಅರ್ಧ ಒಂದು ಕಾ ಒಂದು ನೂರು ಗ್ರಾಮ್ ಸೇರಿಸಿದ್ದೀರಾ ಕಾಯಿನ್ಸ್ ಅಂತಂದರೆ ಹಾಗೆ ಬಲ್ಕಾಗಿ ಕೊಟ್ಟರೆ ಅವ್ರು ಬಂದು ನೀವು ಕಟ್ ಕೊಟ್ಟಿರುವಂಥ ಜಿ ಎಸ್ ಟಿ ಯಾವತ್ತೂ ವಾಪಸ್ ಬರಲ್ಲ, ಡೈಯಿಂಗ್ ಚಾರ್ಜ್ ವಾಪಸ್ ಬರಲ್ಲ, ಮನಸ್ಸಲ್ಲಿರಲಿ. ಏನು ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಅದೇನೇ ನಿಮಗೆ ಲಾಭ. ಅವ್ರೇನು ಮಾಡ್ತಾರೆ ಅಂತಂದರೆ ತ್ರೀ ಪರ್ಸೆಂಟ್ ಇಟ್ಕೊಳ್ತಾರೆ, ಅಂದರೆ ಲಕ್ಷಕ್ಕೆ ಮೂರು ಸಾವಿರ ಬಂದು ಅವ್ರಿಗೆ ಅವ್ರ ಕಂಪ್ನಿ ಇರಬೇಕಲ್ವ, ಹಾಗಾಗಿ ಅಂಗಡಿಗಳಲ್ಲಿ ಏನು ಮಾಡ್ತಾರೆ ಅಂದರೆ ಅವರ ತ್ರೀ ಪರ್ಸೆಂಟ್ ಇಟ್ಕೊಂಡು ನಿಮಗೆ ಕೈಗೆ ದುಡ್ಡು ಸಾಮಾನ್ಯವಾಗಿ ಕೊಡಲ್ಲ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ, ಅಕೌಂಟ್ ಟು ಅಕೌಂಟ್ ಅವ್ರು ಬಂದು ನಿಮಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಆ ದುಡ್ಡು ನಿಮ್ಮ ಅಕೌಂಟ್ಗೆ ಬರುತ್ತೆ. ಹೇಗೋ ನೀವು ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ನಿಮಗೆ ಒಂದು ಒಂದು ಗ್ರಾಮಿಂದ ಸೊ ಒಂದು ಗ್ರಾಮಿಂದ ನಿಮಗೆ ಒಂದು ಎರಡು ಸಾವಿರ ಜಾಸ್ತಿ ಆಗಿದ್ರು, ಸೊ ಇವಾಗ ನೀವು ಬಂದು ಒಂದು ನಾನು ನಾನು ಉದಾಹರಣೆಗೆ ಹೇಳ್ತಿದ್ದೀನಿ, ಒಂದು ಐದು ಲಕ್ಷ ಕೊಟ್ಟು ನೀವು ಒಂದು ನೂರು ಗ್ರಾಮ್ ತೊಗೊಂಡಿದ್ದೀರಾ ಹಿಂದೆ ಪ್ರೀವಿಯಸ್ ಆಗಿ ಅಂತ ಅಂದ್ಕೊಳ್ಳಿ. ಈ ಗ್ರಾಮ್ ಬಂದು ನಿಮಗೆ ಹೇಗೂ ಆರು ಸಾವಿರದ ಆರುನೂರು ಚಿಲ್ಲರೆ ಇದೆ. ಈಗ ನೀವು ಮಾರಿದ್ರು ಅದ್ರ ಮೇಲೆ ನಿಮಗೆ ಸೊ ಎಷ್ಟು ಜಾಸ್ತಿ ಆಯಿತು ಅಂದರೆ ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಅಂದರೆ ಸೊ ನಿಮಗೆ ಬಂದು ಆರು ಲಕ್ಷದ ಅರವತ್ತಾರು ಸಾವಿರ ರೂಪಾಯಿ ಬಂದು ಆ ಒಂದು ನೂರು ಗ್ರಾಮ್ಗಾಯಿತು. ಅಲ್ಲಿಗೆ ನೀವು ಕೊಟ್ಟಿದ್ದ ಐದು ಲಕ್ಷಕ್ಕೆ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬಂದು ನಿಮಗೆ ಲಾಭ ಆಯಿತು. ಅದರಲ್ಲಿ ಒಂದು ತ್ರೀ ಪರ್ಸೆಂಟ್ ಇನ್ಕ್ಲೂಡಾಗಿ ನೀವು ಇಂಟು ಮಾರ್ಕ್ ಹಾಕ್ಕೊಂಡ್ರಿ ಅಂತಂದರೆ ಒಂದು ಹೇಗೋ ಅರೌಂಡಾಗಿ ಹದಿನೆಂಟರಿಂದ ಒಂದು ಇಪ್ಪತ್ತು ಸಾವಿರ ನಿಮಗೆ ಅವರು ಇಟ್ಕೊಳ್ತಾರೆ. ಅದು ಎಲ್ಲ ಅಂಗಡಿಗಳಲ್ಲಿ ಹಾಗೇನೆ ನಡೆಯೋದು. ಹಿಡ್ಕೊಂಡು ನಿಮಗೆ ದುಡ್ಡು ಕೊಡ್ತಾರೆ. ಹೇಗೂ ನಿಮಗೆ ಒಂದೂವರೆ ಲಕ್ಷ, ಒಂದು ಲಕ್ಷದ ನಲ್ವತ್ತು ಸಾವಿರ ಬಂದು ನಿಮಗೆ ಲಾಭ. ಸೊ ಈ ರೀತಿ ನೀವು ಮಾಡ್ಕೋಬೋದು, ಕ್ಯಾಲ್ಕುಲೇಟ್ ಮಾಡಿ ತೊಗೋಬೋದು ಮುಂದಕ್ಕೆ ಫ್ಯೂಚರಲ್ಲಿ ಅಂತ. ಒಡವೆ ವಿಷಯಕ್ಕೆ ನಾನು ಯಾಕೆ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಗೆ ಒಡವೆ ಅಂತ ಹೇಳ್ತೀನಿ ಅಂದರೆ ವಿ ಎ ಚಾರ್ಜಸ್ ಜಾಸ್ತಿ. ನೀವು ಬಂದು ಒನ್ ಪರ್ಸೆಂಟ್ ವಿ ಎ ಕೊಟ್ಟು, ಅಂದರೆ ಡೈಯಿಂಗ್ ಚಾರ್ಜ್ ಕೊಟ್ಟು three percent G S T ಕಟ್ಟಿರ್ತೀರಾ. ಒಡವೆಗೆ ಹಾಗಲ್ಲ, ಒಂದು ಒಳ್ಳೆ ಡಿಸೈನ್ ತೊಗೊಂಡ್ರು ten to fifteen percent, sixteen eighteen ಪರ್ಸೆಂಟ್ವರೆಗೂ temple ಜ್ಯುವೆಲರಿಗೆ charge ಮಾಡ್ತಾರೆ ವಿ ಎ. ಅಂದರೆ ಲಕ್ಷಕ್ಕೆ ಹದಿನೆಂಟು ಸಾವಿರ ಪ್ಲಸ್ ಬಂದು three percent G S T ಅಂದರೆ ಲಕ್ಷಕ್ಕೆ ಮೂರು ಸಾವಿರ, ಇದೊಂದು ಹದಿನೆಂಟು ಸಾವಿರ ಬಂದು ಒಡವೆಗೆ ನೀವು ಕೊಡ್ತಾ ಇರುವಂಥ ವಿ ಎ. ಟೋಟಲ್ ಇಪ್ಪತ್ತೊಂದು ಸಾವಿರ ಎಕ್ಸ್ಟ್ರಾ ಕೊಡ್ತಿದ್ದೀರಾ. ಏನಕ್ಕೆ? ಜಸ್ಟ್ ಆ ಡಿಸೈನ್ಗೋಸ್ಕರ ಇಪ್ಪತ್ತೊಂದು ಸಾವಿರ ಕೊಡ್ತಿದ್ದೀರಾ. ನಿಮ್ಗೆ ಅವಾಗ ಗೊತ್ತಾಗಲ್ಲ, ಅದು ನೀವು ಅಷ್ಟು ಕೊಡ್ತಿದ್ದೀರಾ ಅನ್ನೋದೇ ಗೊತ್ತಾಗಲ್ಲ.
ಆಮೇಲೆ ನೀವು ಮಾರಕ್ಕೆ ಹೋಗುವಾಗ ನಿಮಗೆ ಕಮ್ಮಿಗೆ ಬಂದಾಗ ಇಷ್ಟೇನಾ ಅನ್ನೋ ಅಷ್ಟು ಮಟ್ಟಿಗೆ ಆಗ್ಬಿಡುತ್ತೆ. ಯಾಕಂದರೆ ಕೊಟ್ಟಿರೋದೇ ಜಾಸ್ತಿ, ಮಾರವಾಗ ಕಮ್ಮಿ ಬಂದಾಗ ಅಯ್ಯೋ ಇಷ್ಟೇನಾ ಅನ್ನೋ ಥರ ನೀವು ಅನ್ಕೋತೀರ. ಯಾಕಂದರೆ ಈಗ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಕೊಟ್ಟು ಒಂದು ಒಡವೆ ತೊಗೊಂಡಿದ್ದೀನಿ, ನನಗೆ ಫ್ಯೂಚರಲ್ಲಿ ಒಂದೂವರೆ ಲಕ್ಷ ಸಿಗುತ್ತೆ ಅಂತ ನೀವು ಹೋದರೆ ನೀವು ನೀವು ತ ಮೇ ಬಿ ಅದಕ್ಕಿರೋಂಥ ಬೆಲೆನೇ ಎಂಬತ್ತು ಸಾವಿರನೇ ಆ ಒಡವೆಗೆ, ನೀವು ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟಿರ್ತೀರ. ಹೇಗೆ ನಾನು ಹೇಳಿದಾಗ eighteen percent G S sorry V A three percent G S T, ಇಪ್ಪತ್ತೊಂದು ಸಾವಿರ ಎಕ್ಸ್ಟ್ರಾ ಕೊಟ್ಬಿಟ್ಟು ನೀವು ಆ ಎಂಬತ್ತು ಸಾವಿರ ಬೆಲೆ ಬಾಳೋ ಒಡವೆಗೆ ಒಂದೂವರೆ ಲಕ್ಷ ಸಿಗುತ್ತೆ ಅಂತ ಹೋದರೆ ಹೇಗೆ ಸಿಗುತ್ತೆ? ಮಿನಿಮಮ್ ಸಿಕ್ಕಿದ್ರೆ ಒಂದು ಇಪ್ಪತ್ತು ಸಿಗ್ಬೋದು ಫ್ಯೂಚರಲ್ಲಿ ಹೇಳ್ತಿದ್ದೀನಿ ನಾನು. ಸೊ ನಾವು ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ ಹೋದಾಗ ವಿ ಎ ಚಾರ್ಜಸ್ ಕಮ್ಮಿ ಇರುವಂತಹ ಒಡವೆ ತಗೋಬೇಕು, ಸಾರಿ ಕಾಯಿನ್ಸ್ ತಗೋಬೇಕು. ವಿ ಎ ಚಾರ್ಜಸ್ ತುಂಬ ಕಮ್ಮಿ ಅಂದರೆ ನನ್ನ ಪ್ರಕಾರ ಸ್ಟಾರ್ಟಿಂಗೇ three percent, two point nine nine ಪರ್ಸೆಂಟಿಂದನೇ V A start ಆಗುತ್ತೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಒಂದು ಒಳ್ಳೆ ಡಿಸೈನ್ ಅಂದರೆ ಟೆನ್ ಪರ್ಸೆಂಟ್ ಅಬವ್ನೇ ನಾವು ವಿ ಎ ಕೊಡಬೇಕಾಗುತ್ತೆ, ಅಂದರೆ ವೇಸ್ಟೇಜ್ ಕೊಡಬೇಕಾಗುತ್ತೆ. ಸೊ ಇದೆಲ್ಲ ಒಡವೆಗಳಲ್ಲಿ ನಡೆಯುವಂತಹ ವಿಷಯ. ಸೊ ನೀವು ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇದೆ, ನನಗೀಗ ಇರುವಂಥದ್ದು ದುಡ್ಡನ್ನೆಲ್ಲ ನಾನು ಇನ್ವೆಸ್ಟ್ಗೆ ಹಾಕ್ತೀನಿ, ನನಗದು ಬೆಳಿಬೇಕು, ನಾನು ಮುಂದೆ ಲ್ಯಾಂಡ್ ತೊಗೋಬೇಕು, ನಾನು ಒಂದು ಒಳ್ಳೆ ಮನೆ ತೊಗೋಬೇಕು, ಇಲ್ಲ ನಾನು ಏನೋ ಒಂದು ಅಂದರೆ ನಾನು ಮುಂದೆ ಫ್ಯೂಚರಲ್ಲಿ ಬಂದು ಒಂದು ಒಳ್ಳೆ ಜ ಜಮೀನು ಖರೀದಿ ಮಾಡಬೇಕು, ಒಂದೊಳ್ಳೆ ಇದಕ್ಕೆ ನಾನೇನೋ ಒಂದು ಒಳ್ಳೆ ತೋಟ ಮಾಡಿಸ್ಬೇಕು, ಆ ತೋಟಕ್ಕೆ ನಾನು ಒಂದು ಒಳ್ಳೆ ಎಲ್ಲನೂ ಮಾಡಿಸ್ಕೊ, ತೋಟದಲ್ಲಿ ಒಳ್ಳೆ ಹೂ ಗಿಡಗಳು ಹಾಕ್ಕೋಬೇಕು, ಇಲ್ಲ ಹಣ್ಣುಗಳು ಹಾಕ್ಕೋಬೇಕು, ಈ ರೀತಿ ಎಲ್ಲ ಪ್ಲ್ಯಾನ್ ನಿಮ್ಮ ಮನಸ್ಸಲ್ಲಿದೆ ಅಂತಂದರೆ ನೀವು ಈ ರೀತಿ ಕಾಯಿನ್ಸಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋದರೆ ಅಂದರೆ ಮ್ಯಾಕ್ಸಿಮಮ್ ಒಂದು ಟೆನ್ ಇಯರ್ಸ್ ಆಫ್ಟರ್ ಬಂದು ನೀವು ಇವಾಗ ಒಂದು ನೂರು ಗ್ರಾಮ್ಗೆ ಏಳು ಲಕ್ಷ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಆ್ಯಕ್ಚುಲಿ ಒಂದು ಫೈವ್ ಇಯರ್ಸ್ ಆದಮೇಲೆ ಹೇಗೂ ಒಂದು ಗ್ರಾಮ್ ಬಂದು ನಿಮಗೆ ಹತ್ತು ಹನ್ನೆರಡು ಸಾವಿರ ಮೇಲೆ ಆಗಿರುತ್ತೆ. ಆಗ ನಿಮಗೆ ಹೇಗೂ ಈಗ ಏಳು ಲಕ್ಷ ನೀವು ಖರ್ಚು ಮಾಡಿದರೆ ಅವಾಗ ನಿಮಗೆ ಒಂದು ಹನ್ನೆರಡು ಸಾವಿರ ರೇಟ್ ಎಕ್ಕಿದೆ ಒಂದು ಐದಾರು ವರ್ಷ ಆದಮೇಲೆ ಅಂದರೆ ಹನ್ನೆರಡು ಲಕ್ಷ ಸಿಗುತ್ತೆ. ಹತ್ತತ್ರ ನಿಮಗೆ ಬಂದು ಹೇಗೂ ಹನ್ನೊಂದುವರೆಯಿಂದ ಹನ್ನೆರಡು ಲಕ್ಷ ರೂಪಾಯಿ ಬಂದು ದುಡ್ಡು ಸಿಕ್ಕೇ ಸಿಗುತ್ತೆ. ಆವಾಗ ನಿಮಗೆ ಎಷ್ಟು ಜಾಸ್ತಿ ಆಯಿತು, ನಾಲ್ಕೂವರೆಯಿಂದ ಐದು ಲಕ್ಷ ರೂಪಾಯಿ ಬಂದು ಜಾಸ್ತಿ ಆಯಿತು. ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಬೇಕಾದರೆ ಮಾಡ್ಕೊಳ್ಳಿ. ಇಲ್ಲ ನನಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಬ್ಯಾಂಕಲ್ಲಿ ಹೋಗಿ ಕೇಳಿ, ನಿಮಗೆ per annum eight percent, eight point five, eight point eight ಪರ್ಸೆಂಟ್ವರೆಗೂ ನಿಮಗೆ ಬಡ್ಡಿ ಇದೆ. ಅಂದರೆ ಲಕ್ಷಕ್ಕೆ ವರ್ಷಕ್ಕೆ ಎಂಟು ಸಾವಿರ ಬಡ್ಡಿ. ಆ ರೀತಿ ಸೇವಿಂಗ್ಸ್ ನೀವು ನೀವು ಅಲ್ಲಿ ಅಲ್ಲಿರುವಂಥ ಪಾಲಿಸಿಗಳು ಮಾಡಿಕೊಂಡ್ರೆ ನಿಮಗೆ ಸಿಗತ್ತೆ. ಈ ರೀತಿ ಎಲ್ಲ ಮಾಡ್ಬೋದು. ಏಯ್ಟ್ ಪಾಯಿಂಟ್ ಫೈಯಿಂದ eight point eight and next ಬಂದು ಲೆವೆನ್ ಪಾಯಿಂಟ್ ಫೈವ್ವರೆಗೂ ನಿಮಗೆ ಲಾಭನ ಕೊಡ್ತಾರೆ ಪರ್ ಆ್ಯನಮ್, ಪರ್ ಮಂತ್ ಅಲ್ಲ, ಪರ್ ಆ್ಯನಮ್. ಸೊ ಅದು ಮನಸ್ಸಲ್ಲಿ ಇಟ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ. ವೇಸ್ಟ್ ಖರ್ಚು ಅಂತ ಬಂದಾಗ ಮೇನ್ ಪಾಯಿಂಟ್ ಏನಂತಂದರೆ ನಾವು ತಗೊಳ್ಳುವಂತಹ ವೇಸ್ಟಾಗಿ ತಗೊಳ್ಳುವಂತಹ ಬಟ್ಟೆಗಳು. ಯಾಕಂದರೆ ಇರತ್ತೆ ಬಟ್ಟೆ ಜಾಸ್ತಿ ತಗೊಳ್ತೀವಿ, ಸ್ಯಾರೀಸು ಸ್ಯಾರಿ ಇರುತ್ತೆ, ಒಂದು ಒಳ್ಳೊಳ್ಳೆ ಸ್ಯಾರಿ ಇರುತ್ತೆ, ಆದರೂ ಅದನ್ನು ಬಿಟ್ಟು ನಾವು ತಗೊಳ್ಳುವಂತಹ ಸಿಲ್ಕ್ ಸ್ಯಾರೀಸು ಅದಕ್ಕೆ ನಾವು ಬಂಡವಾಳ ಹಾಕೋದು. ಆ್ಯಂಡ್ ನೆಕ್ಸ್ಟು ಅದು ಬ್ಲೌಸ್ ಹೊಲ್ಸೋದಕ್ಕೆ ಒಂದು ಒಳ್ಳೆ ಬಂಡವಾಳ ಹಾಕೋದು, ಆ ರೀತಿ ಮಾಡ್ತೀವಿ.
ಒಂದು ಒಂದು ಮಾಡಿದ್ರೆ ಅದಕ್ಕೊಂದು ಹತ್ತು ಖರ್ಚು ಇದ್ದೇ ಇರುತ್ತೆ, ಅದನ್ನು ನಾವು ಮಾಡಿಬಿಡ್ತೀವಿ. ಗ್ರಾಸರೀಸ್ ಅಂತ ಬಂದಾಗ ಮೀಲ್ ಪ್ಲ್ಯಾನ್ ಮಾಡಿ ಗ್ರಾಸರೀಸ್ ತೊಗೋಬೇಕು. ವೇಸ್ಟ್ ಆಗುವಂಥದ್ದು, ಎಕ್ಸ್ಪೈರ್ ಆಗುವಂಥದ್ದನ್ನೆಲ್ಲ ಜಾಸ್ತಿ ತೆಗೆದಿಟ್ಕೋಬಾರ್ದು, ಅದು ಬೇಗ ಹಾಳಾಗುತ್ತೆ. ಸೊ ಎಕ್ಸ್ಪೈರಿ ಆಗ ಅಂದರೆ ಒಂದು ಆರು ತಿಂಗಳು ಎಕ್ಸ್ಪೈರಿ ಆಗಲ್ಲ, ಇದೊಂದು ಕಾಳು ತುಂಬ ದಿವಸ ಇರುತ್ತೆ ಅಂದರೆ ಆ ಕಾಳು ತೆಗೆದಿಟ್ಕೋಬೋದು, ಯಾವುದೋ ಒಂದು ಕಾಳು. ಇಲ್ಲ ಅದು ಬೇಗ ಹೋಗ್ಬಿಡತ್ತೆ ಅಂದರೆ ಬೇಗ ಅಡುಗೆ ಮಾಡಿ ಅದನ್ನು ಇದು ಮಾಡಬೇಕು. ಯಾಕಂದ್ರೆ ಸುಮಾರು ನಾನೇನೆ ಹುಳ ಬಿದ್ದು ಎಷ್ಟೋ ಸಲ ಹಾಳಾಗಿ ಬಿಸಾಕಿದ್ದೀನಿ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಮತ್ತು ಗೋಧಿ ಹಿಟ್ಟು ತಗೋತೀರಾ, ಇಲ್ಲ ಒಂದು ಎಣ್ಣೆ ತಗೊತೀರಾ, ಎಕ್ಸ್ಪೈರಿ ಡೇಟೆಲ್ಲ ಅದಕ್ಕೆಲ್ಲ ಟೂ ಮಂತ್ ಒನ್ ಮಂತ್ ಆ ರೀತಿ ಇರುತ್ತೆ. ಎಣ್ಣೆಗೆಲ್ಲ ಸಿಕ್ಸ್ ಮಂತ್ ಇರುತ್ತೆ. ನಾವೆಷ್ಟು ಯೂಸ್ ಮಾಡ್ತೀವೋ ಅಷ್ಟೇ ತೊಗೋಬೇಕು. ಆಫರ್ ಬಿಟ್ಟಿದ್ದಾನೆ ಅಂತೇಳಿ ಜಾಸ್ತಿ ತೊಗೊಳ್ಳೋದು, ವೇಸ್ಟಾಗಿ ಬಿಸಾಕೋದು. ಈ ಥರ ಗ್ರಾಸರೀಸಲ್ಲಿ ಎಷ್ಟೋ ದುಡ್ಡು ಉಳಿಸ್ಬೋದು. ಯಾಕಂದರೆ ಈಗೆಲ್ಲ ರೇಟ್ ಜಾಸ್ತಿ ಆಗಿದೆ. ತೊಗರಿ ಬೇಳೆನೇ ಈಗ ಬಂದು ನೂರೆಂಬತ್ತು, ನೂರ ತೊಂಬತ್ತು, ಇನ್ನೂರು ರೂಪಾಯಿವರೆಗೂ ಫೈನು ತೊಗರಿಬೇಳೆ ಇದೆ. ಸೊ ಈ ರೀತಿ ನಮ್ಗೆ ಎಷ್ಟು ಬೇಕೋ ಅಷ್ಟೇ ತಗೊಳ್ಳುವಂಥದ್ದು. ಗ್ರಾಸರಿಯಲ್ಲಂತೂ ಎಷ್ಟು ಸಿಕ್ಕಾಪಟ್ಟೆ ರೇಟ್ ಆಗಿದೆ ಅಂದರೆ ನೀವು ಅದರಲ್ಲೇ ಮಂತ್ಲಿ ಹೇಗೋ ಒಂದು ಟೂ ತೌಸಂಡ್ ಆದರೂ ನಾನು ಹೇಳುವ ಟಿಪ್ಸ್ಗಳು ಫಾಲೋ ಮಾಡಿದ್ರೆ ಕಮ್ಮಿ ಮಾಡ್ಕೋಬೋದು. ಆ ರೀತಿ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಮಕ್ಕಳಿಗೆ ಹೈಫೈ, ಹೆವಿ ಹೈಫೈ ಸ್ಕೂಲ್ಗಳನ್ನ ನೋಡೋದಕ್ಕಿಂತ ಒಂದೊಳ್ಳೆ ಗುಣಮಟ್ಟ ಸ್ಕೂಲ್ಗಳಿಗೆ ಹಾಕಿದ್ರೆ ಸಾಕು ನನಗೆ ಗೊತ್ತಿರೋ ಪ್ರಕಾರ. ಅಕ್ಕದ ಅಕ್ಕಪಕ್ಕ ಮನೆಗಳನ್ನ ನೋಡೋದು, ಅವ್ರ ಅಪಾರ್ಟ್ಮೆಂಟಲ್ಲಿದ್ದಾರೆ ಅಂದರೆ ನಾವೂ ಅಪಾರ್ಟ್ಮೆಂಟ್ಗೆ ಹೋಗಬೇಕು ಅಂತ ಹೋಗೋದು. ಒಂದು ಐದು ಸಾವಿರ ರೂಪಾಯಿ ಬಾಡಿಗೆಗೆ ಮನೇಲಿ ಒಂದು ಒಳ್ಳೆ ಮನೇಲೇ ಇದ್ದೀರಾ ಅಂದ್ರೂ ಆ ಮನೆ ಬಿಟ್ಟು ಹದಿನೈದು ಸಾವಿರ ರೂಪಾಯಿ ಬಾಡಿಗೆಗೆ ಒಳ್ಳೆ ಮನೆಗೆ ಹೋಗೋದು. ಮತ್ತು ಬಂದು ಮಕ್ಕಳಿಗೆ ಒಂದೊಳ್ಳೆ ಎಜುಕೇಷನ್ ಇರುವಂಥ ಸ್ಕೂಲ್ಗೆ ಸೇರಿಸಿರ್ತೀರ. ಯಾರೋ ಫ್ರೆಂಡ್ ಪಕ್ಕದಲ್ಲಿ ಬಂದರು ಬಾಡಿಗೆಗೋ ಇಲ್ಲ ಮನೆಗೋ ಬಂದರು ಅಂದರೆ ಅವ್ರು ಯಾವುದೋ ಇನ್ನೊಂದು ಹೈಫೈ ಸ್ಕೂಲ್ಗೆ ಹಾಕಿರ್ತಾರೆ. ನೀವು ಸೇರಿಸಿರೋ ಸ್ಕೂಲ್ಗೆ ಮನ್ ಒಂದು ಒಂದು ವರ್ಷಕ್ಕೆ ಐವತ್ತು ಸಾವಿರ ಖರ್ಚು, ಮೂವತ್ತೈದರಿಂದ ಐವತ್ತು ಸಾವಿರ ಖರ್ಚು ಅಂದರೆ ಅವ್ರು ಹಾಕಿರುವಂಥ ಸ್ಕೂಲ್ಗೆ ಒಂದು ಲಕ್ಷ ಖರ್ಚಿರುತ್ತೆ. ಸೊ ಒಂದು ಗ್ರೇಡ್ಗೋಸ್ಕರ, ಒಂದು ರೆಸ್ಪೆಕ್ಟ್ಗೋಸ್ಕರ ಅಲ್ಲಿ ಹಾಕೋದು. ಸೊ ಅದನ್ನು ತೀರ್ಸೋದಕ್ಕೆ ಸಾಲ ಮಾಡೋದು, ಅದನ್ನು ಕಟ್ಟೋದಕ್ಕೆ ಅಂದರೆ ಮಕ್ಳು ಸ್ಕೂಲಿಗೆ ಕಳ್ಸೋದಕ್ಕೆ ಸಾಲ ಮಾಡೋದು, ಆ ಸಾಲನ ತೀರ್ಸೋದಕ್ಕೆ ಬೇರೆ ಕಡೆ ಬಡ್ಡಿಗೆ ತಗೊಳ್ಳೋದು, ಆ ಬಡ್ಡಿಗೆ ಕಟ್ಟೋಕ್ಕಾಗದೆ ಇನ್ನೊಂದು ಕಡೆ ಸಾಲ ತಗೊಳ್ಳೋದು. ಸೊ ಈ ರೀತಿ ಸುಳಿಯಲ್ಲಿ ಸುತ್ತ ಸಿಕ್ ಸಿಕ್ಕಾಕೊಳ್ಳೋರೆ ಜಾಸ್ತಿ. ಆ್ಯಂಡ್ ನೆಕ್ಸ್ಟು ಇ ಎಮ್ ಐ ಕರೆಕ್ಟಾಗಿ ಹೋಗ್ತೀರಾ, ಎಲ್ಲೋ ಒಂದು ಏನೋ ಒಂದು ತೊಗೋಬೇಕು, ಮಿಕ್ಸಿ ತೊಗೋಬೇಕು ಅಂತ ಜಸ್ಟ್ ಹೋಗ್ತೀರಾ ಎಲೆಕ್ಟ್ರಾನಿಕ್ಸ್ ಅಂಗಡಿಗೆ. ಅಲ್ಲೋದ್ರೆ ಆಫರಲ್ಲಿದೆ ಅಂತ ಹೇಳಿ ಫ್ರಿಜ್ ತ ನೋಡ್ತೀರಾ, ಫ್ರಿಜ್ ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ, ನೀವು ತಗೊಳ್ಳಿ, ಇದು ಆಫರ್ ಬಿಟ್ಟರೆ ನಿಮಗೆ ಸಿಗಲ್ಲ, ನಾಳೆ ಬಂದರೆ ಸಿಗಲ್ಲ, ನಾಡ್ದು ಬಂದರೆ ಸಿಗಲ್ಲ, ಹಬ್ಬ ಕಳೆದ್ರೆ ಈ ಹಬ್ಬ ಈ ಆಫರ್ ಸಿಗಲ್ಲ ಅಂತ ಹೇಳಿ ಆ ಹದಿನೈದು ಸಾವಿರ ರೂಪಾಯಿ ಲಾಭ ತೋರಿಸಿ ನಿಮ್ಮನ್ನು ಅದು ಆ ಕುಳಿಯಲ್ಲಿ ಹಾಕ್ತಾರೆ. ಅದು ಏನಾಗುತ್ತೆ ಅಂದರೆ ಅದು ಎಂಥ ದೊಡ್ಡ ಸ್ಕ್ಯಾಮ್ ಗೊತ್ತಾ? ಆ್ಯಕ್ಚುಲಿ ಹೇಳಬೇಕು ಅಂದರೆ ಅದು ರಿಯಲ್ ಪ್ರೈಸೇನೇ ಕೊಟ್ಟಿರ್ತಾರೆ ನಿಮಗೆ. ನಿಮ್ಗೆ ಯಾವುದೇ ಕಾರಣಕ್ಕೂ ಅವರು ಕಮ್ಮಿ ಕೊಡಲ್ಲ. ಅವ್ರಿಗೇನು ಹುಚ್ಚ ಕಮ್ಮಿ ಕೊಟ್ಟು ಅವ್ರಿಗೆ ಲಾಸ್ ಆಗೋದಕ್ಕೆ. ಈಗ ಒಂದು ಫ್ರಿಜ್ ಒಂದು ಇಪ್ಪತ್ತು ಸಾವಿರ ಇದೆ ಅಂತ ಇಟ್ಕೊಳ್ಳಿ ಒಂದು ಫ್ರಿಜ್ಜು, ಅವ್ರು ನಮಗೆ ತೋರ್ಸೋದೇ ಹದಿನೆಂಟು ಸಾವಿರ. ಸೊ ಅವ್ರು ಫಸ್ಟೇ ಏನು ಮಾಡಿರ್ತಾರೆ ಅಂತಂದರೆ ಮೇಲೆ ಮೂವತ್ತು ಸಾವಿರ ಹಾಕಿರ್ತಾರೆ, ಇಂಟು ಮಾರ್ಕ್ ಹಾಕಿ ಕೆಳಗಡೆ ಬಂದ್ಬಿಟ್ಟು ಪ್ರೈಸ್ ಹಾಕಿರ್ತಾರೆ, ಆಫರ್ ಪ್ರೈಸ್ ಅಂತ. ಆ್ಯಕ್ಚುಲಿ ರೆಗ್ಯುಲರ್ ಪ್ರೈಸೇ ಅಷ್ಟೇ ಇರುತ್ತೆ. ನೀವು ಅಲ್ಲಿ ಸ್ಕ್ಯಾಮ್ಗೊಳಗಾಗ್ತೀರಾ. ಇ ಎಮ್ ಐ ಕಟ್ಕೊಳ್ಳಿ, ನಿಮಗೆ ಅಲ್ಲಿ ಅದರಲ್ಲಿ ಇ ಎಮ್ ಐ ಹಾಕ್ಸ್ಕೊಡ್ತೀವಿ, ಇದರಲ್ಲಿ ಇ ಎಮ್ ಐ ಹಾಕ್ಸ್ಕೊಡ್ತೀವಿ ಅಂತ ಹೇಳಿ ಮೊಟ್ಟೆ ಮಾಡ್ತಾರೆ.
ಅದನ್ನು ತಗೊಳ್ಳೋ ಹಾಗೆ ನಿಮ್ಮನ್ನು ಚೆನ್ನಾಗಿ ಬ್ರೈನ್ ವಾಶ್ ಮಾಡಿ ತೊಗೊಂಡ್ಬಿಡ್ತೀರ. ನೀವು ಮನೇಲಿ ಇನ್ನೊಂದು ಇರುತ್ತೆ, ಎಲ್ಲೋ ಹಳೇದಾಗಿರುತ್ತೆ, ನಿಮ್ಗೆ ಅದು ಬೋರ್ ಹೊಡೆದಿರುತ್ತೆ, ಇದನ್ನು ತೊಗೊಳ್ತೀರಾ. ಒಳ್ಳೆ ಕಂಡೀಷನಲ್ಲಿ ಮನೇಲಿದ್ರು ಕೂಡ ಅದನ್ನು ಹೋಗಿ ತಗೋತೀರಾ. ಇ ಎಮ್ ಐ ಇವಾಗೇನು ಒಂದು ಸಾವಿರ ರೂಪಾಯಿ ಕಟ್ಬಿಟ್ಟು ತೊಗೊಂಡೋಗಿ ಇ ಎಮ್ ಐ ಕಟ್ಕೊಳ್ಳಿ ಮಂತ್ಲಿ ಮಂತ್ಲಿ ಅಂತ ಹೇಳ್ತಾರೆ. ಸಿಕ್ಸ್ ಹಂಡ್ರೆಡ್ ರುಪೀಸ್ ನಿಮ್ಗೆ ಅದ್ರದ್ದು ಫೈಲ್ ಚಾರ್ಜ್ ಆಗುತ್ತೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಲಾಭ, ಬಡ್ಡಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ನಿಮ್ಮನ್ನು ಸಿಕ್ಕಾಕ್ಸ್ತಾರೆ. ಬಟ್ ಒಂದು ತಿಂಗಳು ಇ ಎಮ್ ಐ ಕಟ್ಟಿಲ್ಲ ಅಂದರೆ ಅವ್ರು ಹಾಕೋ ಬಡ್ಡಿ ನೀವು ನೋಡಬೇಕು. ಸೊ ಈ ರೀತಿ ಸ್ಕ್ಯಾಮಲ್ಲಿ ಇ ಎಮ್ ಐ ಕಟ್ಟೋಕ್ಕಾಗದೆ ಪರದಾಡುವಂಥ ಫ್ಯಾಮಿಲೀಸು, ಮೊಬೈಲ್ ಇದ್ದರೂ ಮೊಬೈಲ್ಸ್ ತಗೊಳ್ಳೋದು, ಟಿ ವಿ ಇದ್ದರೂ ಆಫರಲ್ಲಿ ಟಿ ವಿ ತೊಗೊಳ್ಳೋದು. ಮೊನ್ನೆ ಕೂಡ ಒಂದು ಕಾಲ್ ಬಂದಿತ್ತು ನನಗೆ. ಸೊ ನನಗೆ ಅದ್ಯಾವುದೋ ಸೋನಿಕ್ ಮ್ಯಾಕ್ಸ್ ಯಾವುದೋ ಹೆಸರು ಹೇಳಿದ್ರು, ಸಾರಿ, ಸೊ ಏನೋ ಹೇಳಿದ್ರು ನನಗೆ ನೆನಪಿಲ್ಲ, ಸೋನಿಕ್ ಅಂತ ಹೇಳಿದ್ರು ಹೆಸರು. So T V thirty two inch ಆ ಮೊ ಆ ಟಿ ವಿ ತೊಗೊಂಡ್ರೆ ನಿಮಗೆ ನಿಮಗೆ ಒಂದು ಮಿಕ್ಸಿ ಫ್ರೀ, ಕುಕ್ಕರ್ ಫ್ರೀ ತಗೊಳ್ಳಿ ಅಂತ ನನಗೆ ಕಾಲ್ ಬಂದಿತ್ತು. ರೆಗ್ಯುಲರ್ ಪ್ರೈಸ್ ಎಷ್ಟು ಅಂತಂದರೆ ಅದು ಮೂವತ್ತ್ಮೂರು ಸಾವಿರ ಆ್ಯಕ್ಚುಲಿ. ಸೊ ನನಗೆ ಅವ್ರು ಏನು ಹೇಳಿದ್ರು ಅಂದರೆ, ನೀವು ಹದಿನೆಂಟು ಸಾವಿರ ಕೊಟ್ಟರೆ ನಿಮಗೆ ಎಲ್ಲನೂ ಕೊಟ್ಬಿಡ್ತೀವಿ ಅಂತಂದರು. ಇದೆಲ್ಲ ಏನಾಗುತ್ತೆ ಗೊತ್ತಾ, ಯಾಕೆ ಈ ಥರ ಫೋನ್ ಮಾಡ್ತಾರೆ ಅಂದರೆ, ರಿಟರ್ನ್ ಇರುವಂತಹ ಒಂದು ಟಿ ವಿ, ಕೆಟ್ಟೋಗಿ ರಿಪೇರಿ ಮಾಡಿರುವಂತಹ ಟಿ ವಿಗಳು. ಟಿ ವಿ ಬಂದು ಅಂಗಡಿಯಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತೇನಿಲ್ಲ, ಅದು ಒಳಗಡೆ ಏನೇನೋ ಆಗಿರುತ್ತೆ. ಸೊ ಆ ರೀತಿ ರಿಪೇರಿ ಆಗಿರುವಂಥ ಟಿ ವಿಗಳು, ರಿಟರ್ನ್ ಆಗಿರುವಂತಹ ಟಿ ವಿಗಳು, ಈ ರೀತಿ. ಸೊ ಈ ಥರ ಇರೋದನ್ನೆಲ್ಲ, ಅಡಿಮಟ್ಟ ಆಗಿರೋದನ್ನ, ಮೂಲೆಗೆ ಹಾಕಬೇಕಾಗಿರೋದನ್ನೆಲ್ಲ ಆಫರ್ ಅನ್ನೋ ಹೆಸರಲ್ಲಿ ನಮ್ಮ ತಲೆಗೆ ಹಾಕ್ತಾರೆ. ಸೊ ನಾನು ರಿಜೆಕ್ಟ್ ಮಾಡಿದೆ, ನಾನು ತೊಗೊಳ್ಳಿಲ್ಲ. ಯಾಕಂದರೆ ನಂಗೆ ಮಿಕ್ಸಿ ಇದೆ, ಟಿ ವಿ ಇದೆ, ಎಲ್ಲ ಕುಕ್ಕರು ಇದೆ, ಇನ್ನು ನಾನು ತೊಗೊಂಡು ಇನ್ನೇನು ಮಾಡಲಿ? ಸೊ ನಾನು ತೊಗೊಂಡ್ಲಿಲ್ಲ. ಸೊ ಹಾಗಾಗಿ ಈ ರೀತಿ ಎಲ್ಲ ಸ್ಕ್ಯಾಮ್ಗಳು ನಡೀತವೆ. ಆಮೇಲೆ ಮನೆಗೆ ಬಂದ ಮೇಲೆ ನೋಡ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲ ಅಂದರೆ ಅದನ್ನು ನೀವು ರಿಟರ್ನ್ ಕಳಿಸಿ, ಯಾವುದೇ ರೀತಿ ಚಾರ್ಜಸ್ ಇಲ್ಲ ಅಂತಾರೆ. ಬಟ್ ಇಲ್ಲಿಗೆ ಬಂದಮೇಲೆ ನಮ್ಗೆ ಇಷ್ಟ ಆಗಿಲ್ಲ ಅಂತಂದರೆ ಶಿಪ್ಪಿಂಗ್ ಚಾರ್ಜಸ್ ತೌಸಂಡ್ ಕೊಡಿ, ಅದು ಅಲ್ಲಿಂದ ಇಲ್ಲಿಗೆ ಬಂದಿದೆ ಅದಕ್ಕೆ ಇಷ್ಟು ಸಾವಿರ ಕೊಡಿ ಅಂತ ಹೇಳಿ ನಮ್ಮ ತಲೆ ಮೇಲೇ ಹೊಡಿತಾರೆ ದುಡ್ಡನ್ನ. ಸೊ ಅದಕ್ಕೆ ನಾನು ಹೇಳೋದು, ಯಾವುದೇ ರೀತಿ ಸ್ಕ್ಯಾಮಲ್ಲಿ ಸಿಕ್ಕಾಕೋಬೇಡಿ. ಆ ಕ್ರೆಡಿಟ್ಸ್ ಕಾರ್ಡ್ಸ್ ಇದೆ ಅಂತಂದರೆ ಅದನ್ನು ಒಂದು ಒಳ್ಳೆ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಆಗೋದಕ್ಕೆ, ನಿಮ್ಮ account bank account credit score improve ಆಗೋದಕ್ಕೆ, ಫ್ಯೂಚರಲ್ಲಿ ಲೋನ್ ಪರ್ಪಸ್ ಒಂದು ಒಳ್ಳೆ ರೀತಿಯಾಗಿ ಲೋನ್ ಸಿಗಬೇಕು ಅಂದರೆ ಕ್ರೆಡಿಟ್ ಸ್ಕೋರ್ ತುಂಬಾ ಮುಖ್ಯ. ಅದಕ್ಕೆ ನೀವು ಕ್ಲೆವರಾಗಿ ಯೂಸ್ ಮಾಡ್ಕೊಳ್ಳಿ. ಚಿನ್ನದ ಕತ್ತಿ ಅಂತಾರೆ ಕ್ರೆಡಿಟ್ ಕಾರ್ಡ್ನ. ಅದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಇದಿದೆ ನಿಮಗೆ. ಬಟ್ ಅದು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ಅದ್ರ ಮೀಟ್ರ್ ಬಡ್ಡಿ ಹಾಕ್ತಾರೆ ನೋಡಿ, ಅದು ಆಮೇಲೆ ಕಟ್ಟೋರಿಗೆ ಗೊತ್ತು ಅದ್ರ ಬಾಧೆ. ಕರೆಕ್ಟಾಗಿ ಡ್ಯೂ ಡೇಟಿಗೆ ಕರೆಕ್ಟಾಗಿ ಕಟ್ಬಿಡ್ಬೇಕು. ಇ ಎಮ್ ಐ ಕನ್ವರ್ಟ್ ಮಾಡಿಕೊಂಡ್ರು ಬಡ್ಡಿ ಹಾಕ್ತಾರೆ ನಿಮಗೆ. ಒಂದು ವೇಳೆ ನೀವು ಸರಿಯಾಗಿ ಕಟ್ಟಿಲ್ಲ ಅಂದರೂ ಬಡ್ಡಿ ಹಾಕ್ತಾರೆ. ಸೊ ಕ್ರೆಡಿಟ್ ಕಾರ್ಡ್ಸ್ ನನ್ನ ಹತ್ರನೂ ಇದ್ದಾವೆ, ಬಟ್ ಕ್ಲೆವರಾಗಿ ಯೂಸ್ ಮಾಡಬೇಕು. ಆಟೋ ಡೆಬಿಟ್ ಇಡಬೇಕು, ಆಟೋ ಡೆಬಿಟ್ ಆಗೋ ಥರ ಅಕೌಂಟಲ್ಲಿ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು. ಈ ರೀತಿ ಎಲ್ಲನೂ ವಿಷಯಗಳಿದ್ದಾವೆ. ಆಟೋ ಡೆಬಿಟ್ ಕೊಟ್ಬಿಟ್ಟು ನಮ್ಮ ಟೆನ್ಷನ್ ಇಲ್ದಿರ ಇರ್ತೀವಿ, ಡ್ಯೂ ಡೇಟ್ ಮರ್ತೋಗ್ತೀವಿ, ಯಾವುದೋ ಬ್ಯುಸಿಯಲ್ಲಿ ಇರ್ತೀವಿ, ಟ್ರಿಪ್ಪಲ್ಲಿ ಇರ್ತೀವಿ, ನಮ್ಮ ಕೈಲ ಕರೆಕ್ಟಾಗಿ ಕಟ್ಟೋಕ್ಕಾಗಲ್ಲ ಏನೋ ಬಿಲ್ನ. ಸೊ ಆಟೋ ಡೆಬಿಟ್ ಕೊಟ್ಟಾಗ ಅದು ಬಂದು ನಾವು ಯಾವ ಅಕೌಂಟ್ ಕೊಡ್ತೀವೋ ಅದರಿಂದ ಆ ಅಮೌಂಟ್ ಕರೆಕ್ಟಾಗಿ ಅವ್ರಿಗೆ ಹೋಗ್ಬಿಡತ್ತೆ. ಸೊ ಇದೇನಾಗುತ್ತೆ ಅಂದರೆ, ನಾವು ಅಮೌಂಟ್ ಬ್ಯಾಲೆನ್ಸ್ ಮಾಡಲಿಲ್ಲ ಅಂತಂದರೆ, ಮೇಂಟೈನ್ ಮಾಡಿಲ್ಲ ಅಂದರೆ ನಮಗದು ಕ್ರೆಡಿಟ್ ಸ್ಕೋರ್ ಮೇಲೆ ಏಟಾಗುತ್ತೆ. ಸೊ ಅದಕ್ಕೆ ಹೇಳೋದು, ಒಂದು ಸ್ವಲ್ಪ ಹುಷಾರಾಗಿ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡುವಾಗ ನೋಡ್ಕೊಳ್ಳಿ. ಇಲ್ಲ ಆಫರ್ ಎಲ್ಲ ಬಂತು ಅಂದರೆ ಯೂಸ್ ಮಾಡಲ್ಲ ಅಂದರೆ ಜಸ್ಟ್ ಅದನ್ನು ಇಗ್ನೋರ್ ಮಾಡಿ, ಅದನ್ನು ತಗೊಳ್ಳೋಕ್ಕೆ ಹೋಗಬೇಡಿ ಈ ರೀತಿ. ಸೊ ಕ್ರೆಡಿಟ್ ಕಾರ್ಡ್ ಇದ್ದಾಗ ಏನಾಗುತ್ತೆ, ಎಲ್ಲೋ ಹೋಗ್ತೀವಿ, ಕ್ರೆಡಿಟ್ ಕಾರ್ಡಲ್ಲಿ ತೊಗೊಂಡ್ರೆ ಮೂರು ಸಾವಿರ ವಾಪಸ್ ಬರುತ್ತೆ, ಐದು ಸಾವಿರ ವಾಪಸ್ ಬರುತ್ತೆ ಅಂತ ಹೇಳ್ತಾರೆ. ಕ್ರೆಡಿಟ್ ಕಾರ್ಡ್ ಇದೆ ಅಂತ ಕ್ಯಾಶ್ ಇಲ್ಲ ಅಂದ್ರೂ ಆದಷ್ಟು ಕ್ಯಾಶ್ ವಾಡಿಕೆ ಮಾಡ್ಕೋಬೇಕು. ಇಲ್ಲ ಆನ್ಲೈನ್ ವಾಡಿಕೆ ಮಾಡುವಾಗ ಕೂಡ ನಮ್ಮ ಹತ್ರ ಇಷ್ಟೇ ದುಡ್ಡಿದೆ, ಬ್ಯಾಲೆನ್ಸ್ನ ಅವಾಗವಾಗ ಫೋನ್ಪೇಗೆ ಹೋಗಿ ನೀವು ಅಕೌಂಟ್ನ ಚೆಕ್ ಮಾಡ್ತಾ ಇರಿ. ಅವಾಗ ಏನಾಗುತ್ತೆ ನಮಗೇನೆ, ಅಯ್ಯೋ ಹೌದು ನನ್ನ ದುಡ್ಡು ಇಷ್ಟೇ ಇರೋದು ಇಷ್ಟೇ ಇರೋದು ಅಂತ. ಇವಾಗ ನಾವು ಪರ್ಸ್ ನೋಡ್ತಾ ಇರ್ತೀವಲ್ಲ, ಈ ಕಾಲೇಜ್ ಡೇಸಲ್ಲೆಲ್ಲ ಪರ್ಸ್ ಚೆಕ್ ಮಾಡ್ತಾನೆ ಇರ್ತಾ ಇದ್ದೆ ನಾನು, ಎಷ್ಟಿದೆ ಎಷ್ಟಿದೆ ಅಂತ. ಅವಾಗ ಎಷ್ಟಿರ್ತಾ ಇತ್ತು, ಎಂಬತ್ತು ರೂಪಾಯಿ ನೂರು ರೂಪಾಯಿ ಅಷ್ಟೇ ಬ್ಯಾಲೆನ್ಸ್. ಯಾಕಂದರೆ ಬಸ್ ಪಾಸ್ ಇತ್ತು, ಮನೇಲೆಲ್ಲ ಅಷ್ಟು ದುಡ್ಡು ಕೊಡ್ತಿರ್ಲಿಲ್ಲ, ಅಷ್ಟೇ ನಾವು ಇಟ್ಕೊಂಡು ಮ್ಯಾನ್ ಮ್ಯಾನೇಜ್ ಮಾಡ್ತಿದ್ವಿ. ಅದೇ ಜಾಸ್ತಿ ಇದ್ದಿದ್ರೆ ಜಂಕ್ ಫುಡ್ಸ್ ತಿಂತೀವಿ, ಹೋಟ್ಲಿಗೆ ಹೋಗ್ತೀವಿ, ಫ್ರೆಂಡ್ಸ್ ಜೊತೆ ಹರಟೆ ಹೊಡಿತೀವಿ, ಇನ್ನೂ ಸ್ವಲ್ಪ ಹೊತ್ತು ಹೊರಗಡೆ ಅದು ಇದು ಶಾಪಿಂಗ್ ಅಂತ ಮಾಡಿ ಟೈಮ್ ವೇಸ್ಟ್ ಮಾಡ್ತೀವಿ, ಹಣ ಹಾಳು ಮಾಡ್ತೀವಿ. ಅದೇ ಎಂಬತ್ತು ರೂಪಾಯಿನೇ ನೂರು ರೂಪಾಯಿನೇ ಇದ್ದರೆ ಅದು ನಮಗೆ ಬೇಕಪ್ಪ ಮುಂದಕ್ಕೆ ಅನ್ನೋ ಥರ ಫೀಲ್ ಆಗುತ್ತೆ. ಸೈಲೆಂಟಾಗಿ ಮನೆಗೆ ವಾಪಸ್ ಬರ್ತೀವಿ ಬಸ್ಸಕ್ಕೆ ಪಾಸ್ ತೋರಿಸ್ಬಿಟ್ಟು. ಅದೇ ಥರನೇ ಇದು ಕೂಡ ಫೋನ್ಪೇಯಲ್ಲಿ ದುಡ್ಡಿದೆ ಏನೋ ಒಂದಿದೆ ಅಂತಂದರೆ ಎಷ್ಟು ಬೇಕೋ ಅಷ್ಟೇ ಆನ್ಲೈನಲ್ಲಿ ಯೂಸ್ ಮಾಡಿ, ಅದನ್ನು ನಿಮ್ಮ ಒಂದು ಸೇವಿಂಗ್ ಪರ್ಸಾಗಿ ಯೂಸ್ ಮಾಡ್ಕೊಳ್ಳಿ, ಫೋನ್ಪೇ ಗೂಗಲ್ ಪೇ ಅಕೌಂಟ್ ಎಲ್ಲನೂ. ಆ್ಯಂಡ್ ನೆಕ್ಸ್ಟು ಕ್ರೆಡಿಟ್ ಕಾರ್ಡ್ಸ್ ಇದ್ದರೂ ಕೂಡ ಹೊರಗಡೆ ಹೋದ್ರಾಗ ವೇಸ್ಟಾಗಿ ಯಾವುದೇ ರೀತಿ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟು ವಿಷಯಗಳನ್ನ ಫಾಲೋ ಮಾಡಬೇಕು. ಆ್ಯಂಡ್ ನೆಕ್ಸ್ಟು ವೇಸ್ಟ್ ಖರ್ಚುಗಳನ್ನ ಬಿಡಬೇಕು. ಯಾವುದೇ ರೋಡಲ್ಲಿ ಬಂತು ಏನೋ ಒಂದು ಬಂತು, ಹಬ್ಬಕ್ಕೆ ಬರ್ತಾನೇ ಇರ್ತವೆ, ಗಾಡಿಗಳು ಎತ್ಕೊಂಡು ಬರ್ತಾನೆ ಇರ್ತಾರೆ. ಅವಶ್ಯ ಇದ್ದರೆ ತಗೊಳ್ಳಿ, ಅವಶ್ಯಕತೆ ಇಲ್ಲ ಅಂದರೆ ಇಗ್ನೋರ್ ಮಾಡಿ. ಹಣ ಆದಷ್ಟು ಉಂಡಿಯಲ್ಲಿ ಹಾಕೋ ಅಭ್ಯಾಸ ಇಲ್ಲ ಅಂತಂದರೆ ಒಂದ್ಸತಿ ಉಂಡಿಯಲ್ಲಿ ಅಭ್ಯಾಸ ಮಾಡ್ಕೊಂಡು ಅದು ಒಡೆದು ಅದನ್ನು ಕೂಡಿಟ್ಟಿರೋದನ್ನೆಲ್ಲ ನೋಡೋದು ಒಂದು ಒಳ್ಳೆ ಖುಷಿ ಸಿಗುತ್ತೆ. ಆ ಥರ ಮಾಡಿ. ಇಲ್ಲ ಸ್ಯಾರಿಗಳನ್ನೇ ಯಾವುದಾದ್ರೂ ಒಂದು ಒಳ್ಳೆ ಲಕ್ಕಿ ಸ್ಯಾರಿ ನಿಮಗಿದೆ ಅಂದರೆ ಸ್ಯಾರಿಯಲ್ಲಿ ಕೂಡಿಕ್ತಾ ಬನ್ನಿ, ಖಂಡಿತವಾಗ್ಲೂ ಜಾಸ್ತಿ ಬೆಳೆಯುತ್ತೆ ದುಡ್ಡು. ನನಗೆ ಗೊತ್ತಿರೋ ಪ್ರಕಾರ ನನಗಿಷ್ಟ ಆಗಿರುವಂಥ, ನನಗೆ ಫೇವ್ರೇಟ್ ಆಗಿರುವಂಥ ಸ್ಯಾರಿಗಳಲ್ಲಿ ನಾನು ಜಾಸ್ತಿ ದುಡ್ಡನ್ನು ಇಡ್ತೀನಿ. ಆ ರೀತಿ ಇಡೋದ್ರಿಂದ ನನಗೆ ಒಂದು ಸ್ವಲ್ಪ ಅದು ಪರ್ಸ್ ಮತ್ತು ಒಂದು ಸ್ಯಾರಿ ಇದೆಲ್ಲ ಒಂಥರ ಸೆಂಟಿಮೆಂಟು, ಯಾವುದೋ ಒಂದು ಒಳ್ಳೆ ವಿಷಯ ನಡೆದಿರುತ್ತೆ ಆ ಸ್ಯಾರಿಯಲ್ಲಿ. ಸೊ ಅವಾಗ ನಾನು ಬಂದು ಎತ್ತಿಡ್ತಾ ಹೋಗ್ತೀನಿ. ಜಾಸ್ತಿ ನಾನು ಬಂದು ನಾನು ಯಾವ ಸ್ಯಾರಿಯಲ್ಲಿ ಇಡ್ತೀನಿ ಅಂದರೆ, ನನ್ನ ಬರ್ತ್ಡೇ ದಿವಸ ಅದು ನಾರ್ಮಲಾಗಿ ಆರ್ಟ್ ಸಿಲ್ಕ್ ಸ್ಯಾರಿನೇ. ಸೊ ಆ ಸ್ಯಾರಿಯಲ್ಲಿ ನಾನು ಹಾಕ್ಕೊಂಡು ನಾನು ಮಾಂಗಲ್ಯ ಸರ ಆರ್ಡ್ರ್ ಕೊಟ್ಟಿದ್ವಿ ನಮ್ಮ ರಿಲೇಟಿವ್ಸ್ ಅಂಗಡಿಯಲ್ಲಿ. ಸೊ ಇದೇ ಸರನೇ. ಸೊ ಅಲ್ಲಿ ಹೋಗಿ ಈ ಸರನ ನಾನು ನನಗೆ ಅವತ್ತು ಕೊಟ್ಟರು ಅವರು. ಸೊ ನಮ್ಮ ಯಜಮಾನ್ರು ಅಲ್ಲಿ ನನಗೆ ಹಾಕಿದ್ರು ಅದನ್ನು. ಸೊ ಅವಾಗಿಂದ ಆ ಸ್ಯಾರಿ ಮೇಲೆ ಒಂಥರ, ಯಾಕಂದರೆ ಇಷ್ಟಪಟ್ಟಿದ್ದು ಮಾಡಿಸ್ಕೊಂಡ್ವಲ್ಲ, ಸೊ ಈ ಮೋಪೆಲ್ಲ ಒಂದು ಸ್ವಲ್ಪ ನಂಗೆ ಇಷ್ಟ ಆಗಿತ್ತು, ಒಂಥರ ಏನೋ ಪಾಸಿಟಿವ್ ವೈಬ್ ಇತ್ತು. ಸೊ ಅದಕ್ಕೆ ಆ ಸ್ಯಾರಿನ ನಾನು ಯಾವಾಗಲೂ ಅಷ್ಟೇ ಒಂದು ಮನಿ ಸೇವಿಂಗಾಗಿ ಯೂಸ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಈ ರೀತಿ ಎಲ್ಲ ಮನಸ್ಸಲ್ಲಿ ಒಂದು ಸೆಂಟಿಮೆಂಟ್ಗಳನ್ನ ಇಟ್ಕೊಂಡು ಕೂಡಿಡೋದು, ಆಸೆ ಬೆಳೆಸ್ಕೊಳ್ಳೋದು, ದುಡ್ಡು ಕೂಡಿಡೋದು, ವೇಸ್ಟ್ ಖರ್ಚುಗಳನ್ನ ಬಿಡೋದು, ಇಂಥವೆಲ್ಲ ಮಾಡುವಾಗ ಖಂಡಿತವಾಗ್ಲೂ ನಮಗೊಂದು ಒಳ್ಳೆಯ ಮನಿ ಸೇವ್ ಆಗುತ್ತೆ. ಎಲ್ಲೋ ಹೊರಗೆ ಹೋಗ್ತೀರಾ, ಏನೋ ಒಂದು ನೋಡ್ತೀರಾ, ಮನೇಲಿ ಇರತ್ತೆ ಆ ಥರದ್ದೇ, ಆದರೆ ಇನ್ನೊಂದು ಬೇಕು ಅಂತ ತಗೋತೀರಾ. ಆ ತಗೊಳ್ಳೋ ಟೈಮಲ್ಲಿ ನೀವು ಎಲ್ಲಿ ಕೂಡಿಕ್ತಿದ್ದೀರಾ ಸ್ಯಾರಿನ, ಯಾವ ಸ್ಯಾರಿಯಲ್ಲಿ ಕೂಡಿಕ್ತಿದ್ದೀರಾ ಅದನ್ನ ನೆನ್ಸ್ ನೋಡಿ, ನೀವೇನು ಆಸೆ ಪಟ್ಟಿದ್ದೀರಾ ಅದನ್ನ ನೆನ್ಸ್ ನೋಡಿ, ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡು ನೋಡಿ, ಖಂಡಿತವಾಗ್ಲೂ ಅಚೀವ್ ಆಗುತ್ತೆ. ಅದು ಬಿಟ್ಟು ನೀವು ತಗೊಳ್ಳೋಣ ಬಿಡಿ ಏನಾಗಲ್ಲ ಅಂತ ತಗೊಂಡ್ರೆ ಖಂಡಿತವಾಗ್ಲೂ ಮತ್ತೆ ಮನಿ ಸೇವಿಂಗ್ ಮಾಡೋದಕ್ಕೆ ಮೋಟಿವ್ ಆಗೋದೇ ಇಲ್ಲ. ಸೊ ಇಷ್ಟು ಈ ವಿಡಿಯೋದಲ್ಲಿ ತುಂಬಾ ಇನ್ಸ್ಪೈರಿಂಗ್ ವಿಷಯ ಹೇಳಿದ್ದೀನಿ, ಮೋಟಿವೇಟ್ ಆಗು ಹೇಳಿದ್ದೀನಿ. ಕಡ್ಡಾಯವಾಗಿ ಮನಿ ಸೇವಿಂಗ್ ಮಾಡಿ, ತುಂಬಾ ಮುಖ್ಯ. ಫ್ಯೂಚರಲ್ಲಿ ನಮ್ಮ ಸೆಕ್ಯೂರಿಟಿಗೆ ನಾವು ಹಣ ಇಟ್ಕೊಳ್ಳೇಬೇಕು.
ಇಲ್ಲ ಅಂದರೆ ಯಾರೂ ಕೊಡಲ್ಲ. ಸೊ ಇದು ಮನಸ್ಸಲ್ಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. Take care, bye.